Ready, action.
Shambhavi, ನಿಂತ್ಕೋ.
ಆ ಥರ ಮಾಡ್ಬೇಕು.
ರಚನಾ ಅವರೇ, ನಿಮ್ಗೆ ಯಾರು ಹೇಳಿದಾರಾ ದುಡ್ಡು ಹಾಕಿ ಹೀರೋಯಿನ್ ಮಾಡ್ತೀವಿ ಅಂತ?
ಅಂದ್ರೆ ನಿಮ್ಗೆ ಅಂದ್ರೆ ಈ ಪ್ರಾಜೆಕ್ಟ್ಗೆ ನೀವೇ ಪ್ರೊಡ್ಯೂಸ್ ಮಾಡಿ ಅಂತ.
ಓ, ನಂಗೆ ನಾನೇ ಪ್ರೊಡ್ಯೂಸ್ ಮಾಡಿ ಅಂತನಾ?
ರಾಜಧಾನಿ ಸಿನಿಮಾದಲ್ಲಿ ನೀವು ಲೀಡ್ ಕ್ಯಾರೆಕ್ಟರ್ ಮಾಡ್ಬೇಕಾಯ್ತು, ಯಶ್ ಅವ್ರ ಕ್ಯಾರೆಕ್ಟರ್ ಮಾಡ್ಬೇಕಾಯ್ತು.
ಹೌದು, 100%.
ಓ ಹ್ಮ್
ನಾನು ಅದು ನಂತ ಸಿನಿಮಾಗಳೇ ಮಾಡಲ್ಲ.
ನಿಮ್ಗೆ ಥ್ರಿಲ್ಲಿಂಗ್ ಎಲಿಮೆಂಟ್ಸ್ ತುಂಬಾ ಇದೆ.
ಹ್ಮ್ ಹ್ಮ್
ಸೊ ಜಾನ್ರಾ ಬಂದು ಥ್ರಿಲ್ಲರ್, ನಿಮ್ಗೆ ಥ್ರಿಲ್ ಆಗತ್ತೆ.
ಅದನ್ನ ನೋಡ್ಬೇಕಂದ್ರೆ ಏಪ್ರಿಲ್ 19 ಥಿಯೇಟರ್ಗೆ ಬಂದು ನೋಡಿ.
ನಮಸ್ಕಾರ, ನಾನ್ ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ Naalkane Aayama ಈ ಟೀಮ್ ಇದೆ, ಮಾತಾಡ್ಸೋಣ. ಸರ್ ನಮಸ್ತೆ, ಮೇಡಮ್ ನಮಸ್ತೆ, ಸರ್ ನಮಸ್ತೆ.
ನಮಸ್ತೆ,
ನಮಸ್ಕಾರ ಸರ್.
ಹೇಗಿದ್ದೀರಾ ಎಲ್ರು?
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಎಲ್ಲರೂ ಚೆನ್ನಾಗಿದೆ ಸರ್.
ನೀವ್ ಹೇಗಿದ್ದೀರಾ ಸರ್?
ಆರಾಮ್ ಆರಾಮ್ ಸರ್. ಈಗ ಸಿನಿಮಾ ಟೈಟಲ್ ಕೇಳಿದಾಗ್ಲೇನೆ ಫಸ್ಟ್ ಅನ್ಸೋದು ಈ ಟೈಟಲ್ ಯಾರು ಕೊಟ್ರು ಅಂತ. Naalkane Aayama ಅಂದ ತಕ್ಷಣ ಏನಿದು ಅಂತ ಅನ್ಸುತ್ತೆ. ನಾನು ಫಸ್ಟ್ ಟೀಸರ್ ಟ್ರೈಲರ್ ಎಲ್ಲ ನೋಡಿರ್ಲಿಲ್ಲ. ಫಸ್ಟ್ ಸಾಂಗ್ ನೋಡಿದಾಗ ನಂಗೆ ಇಬ್ರು ಹೀರೋಯಿನ್ ಇದ್ರು, ಎರಡು ಲವ್ ಸ್ಟೋರಿ ಇತ್ತು, ಆ ಥರದ್ದೇನೋ ನಾಲ್ಕನೇ ಲವ್ ಸ್ಟೋರಿನೋ ನಾಲ್ಕನೇ ಚಾಪ್ಟರೋ ಏನೋ ಇದು ಅಂತ ಅನ್ಕೊಂಡಿದ್ದೆ.
ನಾಲ್ಕನೇ ಅಧ್ಯಾಯ ತರ ಅನ್ಕೊಂಡಿದ್ರಲ್ವಾ
ಹಾ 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 ಸೊ ಏನಿದೆ ಸರ್?
ನೀವು? ಫಸ್ಟ್ ಕಾನ್ಸಿಡೆಂಟಲಿ ಕೇಳಿದ ತರ ಯಾರು ಕೊಟ್ಟರು ಟೈಟಲ್ ಅಂತ ಅನ್ನೋ ತರ.
ಹ್ಮ್
ಆಕ್ಚುಲಿ ನನ್ನ ಫ್ರೆಂಡ್ ಒಬ್ರು ಟೈಟಲ್ ಕೊಟ್ಟಿದ್ದು ನನಗೆ.
ಹ್ಮ್ ಹ್ಮ್ ಹ್ಮ್
ಎರಡನೇ ಸಿನಿಮಾ ನೀನು ಇದೇ ಮಾಡಬೇಕು, ಇದೇ ಇದರಲ್ಲಿ ಇರಬೇಕು ಅಂತ ನನ್ನ ಫ್ರೆಂಡ್ ಡಾಕ್ಟರ್ ದರ್ಶನ್ ಅಂತ ಅವ್ರು ಕೊಟ್ಟಿದ್ದ ಟೈಟಲ್.
ಹ್ಮ್ ಹ್ಮ್ ಹ್ಮ್
ಬಟ್ ಅದಾದ್ಮೇಲಿಂದ ಏನು ಸ್ಟೋರಿ ಡೆವಲಪ್ ಆಯಿತು, ಎಲ್ಲ ಆಯಿತು. ಅದಕ್ಕೊಂದು ಸ್ವಲ್ಪ ಸೈನ್ಸ್ ಬೇಸ್ಡ್ ಸ್ಟೋರಿನೂ ಇದರಲ್ಲಿ ಇನ್ಕ್ಲೂಡ್ ಆಗಿದೆ.
ಹ್ಮ್
ಆದ್ರಿಂದ ಅದು ಫೋರ್ತ್ ಡೈಮೆನ್ಷನ್ ಮೇಲೆ ಬೇಸ್ ಆಗಿದೆ.
ಹ್ಮ್ ಹ್ಮ್
ಸೊ ಸುಮ್ಮನೆ ಗಿಮಿಕ್ ಥರ ಟೈಟಲ್ ಇಡೋದಾಗ್ಲಿ, ನಾನೇನೋ ಟೈಟಲ್ ಇಡೋದು, ನಾನು ಈಗ ಬಾಕ್ಸರ್ ಅಂತ ಟೈಟಲ್ ಇಟ್ಬಿಟ್ಟು ಬೇರೆ ಏನೋ ಸಿನಿಮಾ ತೋರಿಸೋದು, ಆ ಥರ ಎಲ್ಲ ಮಾಡಿ ಗಿಮಿಕ್ ಮಾಡಿ ಏನು ಉಪಯೋಗ ಇಲ್ಲ.
ಹ್ಮ್ ಹ್ಮ್ ಹೌದು.
ಅದ್ರ ಬದಲು ಕಥೆ ಏನಿದೆಯೋ ಅದ್ರ ಮೇಲೆ ಟೈಟಲ್ ಇಡೋಣ.
ಹ್ಮ್
ಸಿನಿಮಾ ನೋಡಿದ್ಮೇಲೆ ಡೆಫಿನೆಟ್ಲಿ ಎಲ್ರಿಗೂ ಟೈಟಲ್ ಏನಕ್ಕೆ ಇಷ್ಟು ಪರ್ಫೆಕ್ಟ್ ಆಗಿ ಸೂಟ್ ಆಗಿದೆ ಅಂತ ಅನ್ಸುತ್ತೆ ಅಂತ ಅನ್ಕೊಂಡು Naalkane Aayama ಅಂತ ಇಟ್ಟಿದ್ದೀವಿ.
ಹ್ಮ್ ಹ್ಮ್
ಅಂಡ್ ಆಲ್ಸೋ ಶುದ್ಧ ಕನ್ನಡ, ನಾವು ಕನ್ನಡ ಸರ್ ಆಯಾಮ ಅನ್ನೋ ವರ್ಡ್ ಎಷ್ಟೊಂದು ಜನಕ್ಕೆ ಗೊತ್ತೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವುದೋ ಒಂದು ಪ್ರಾಜೆಕ್ಟ್ಗೆ ಏನೋ ಡಿಸ್ಕಸ್ ಮಾಡ್ತಿರ್ಬೇಕಾದ್ರೆ ಅದು ಏನೋ ಪೊಲೀಸ್ ರೌಂಡ್ಸ್ ಮೇಲೆ ಇತ್ತು, ಅದನ್ನ ಗಸ್ತು ಅಂತ ಟೈಟಲ್ ಏನಂತ ಎಷ್ಟೊಂದು ಜನ ಗಸ್ತು ಅಂದ್ರೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಅನ್ಕೊಂಡೆ ನಮ್ಮ ಕನ್ನಡ ವರ್ಡ್ಸ್ಗಳನ್ನ ಯೂಸ್ ಮಾಡ್ಲಿಲ್ಲ ಅಂದ್ರೆ ಈಗ Naalkane Aayama, ಆಯಾಮ ಅಷ್ಟೇನು ಟ್ರೆಂಡಿ ವರ್ಡ್ ಅನ್ನಿಸ್ತಿಲ್ಲ ಅಂತ ನಾವ್ ಅನ್ಕೊಂಡ್ರೆ ಮುಂದೆ ಜನರೇಷನ್ಸ್ಗೂ ಅದೇ ತರ ಪಾಸ್ ಆಗುತ್ತೆ.
ಹ್ಮ್ ಹ್ಮ್
Naalkane Aayama ಡೈಮೆನ್ಷನ್ ಯೂಸ್ ಮಾಡೋದು, ಅದೇ ತರ ಆಯಾಮ, ಅಧ್ಯಾಯ, ಆಯಾಮ ಎಲ್ಲದನ್ನು ಯೂಸ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ನಾವು ತಪ್ಕೋಬೇಕು, ನಾವು ಅದನ್ನ ಯೂಸ್ ಮಾಡಬೇಕು ಅಂತ ಇಟ್ಟಿದ್ದೀವಿ.
ಹ್ಮ್ ರಚನಾ ಅವರೇ, ಏನ್ ಮಾಡಿದೀರಾ ಈ ಸಿನಿಮಾದಲ್ಲಿ, ಹೆಂಗಿತ್ತು?
ಈ ಸಿನಿಮಾಲಿ ನನ್ನ ಕ್ಯಾರೆಕ್ಟರ್ ಇದೆ ಅಲ್ಲ, ನನ್ನ ಕ್ಯಾರೆಕ್ಟರ್ ಹೆಸರು ಮಾನ್ಸಿ ಅಂತ.
ಹ್ಮ್
ಮಾನ್ಸಿ ತುಂಬಾ ಸೈಲೆಂಟ್ ಆಗಿರುವಂತ ಒಂದು ಪಾತ್ರ, ನಂಗೆ ತುಂಬಾ ಡಿಫ್ರೆಂಟ್ ಆಗಿರುವಂತ ಪಾತ್ರ ಬೇರೆ ಸಿನಿಮಾಗಳು ಕಂಪೇರ್ ಮಾಡಿದ್ರೆ.
ಹ್ಮ್
ನೀವು ನೋಡಿರ್ತೀರಲ್ಲ, ಅಲ್ಲೆಲ್ಲ ತುಂಬಾ ಮಾತಾಡ್ತಾ ಇದೆ, ಕರೆಕ್ಟ್.
ಅಲ್ಲೆಲ್ಲ ತುಂಬಾ ಮಾತಾಡ್ತಾ ಇದ್ರಿ.
ಹೌದು,
ಈ ಸಿನಿಮಾಲಂತೂ ಅಷ್ಟು ಮಾತಾಡೋದ್ ಸಿಗಲ್ಲ, ಆದ್ರೆ ಎಕ್ಸ್ಪ್ರೆಷನ್ಸ್ ಅಲ್ಲೇ ಎಲ್ಲ ತೋರ್ಸ್ಕೊಂಡ್ಬಿಡ್ತಾಳೆ.
ಹ್ಮ್ ಹ್ಮ್ ಹ್ಮ್
ಅಂಡ್ ಸಿನಿಮಾ ಥ್ರೂ ಔಟ್ ಇರ್ತೀನಿ, ಬಟ್ ಮಾತು ಕಮ್ಮಿ ಅಷ್ಟೇ ಬೇಸಿಕಲಿ.
ಹ್ಮ್ ಹ್ಮ್ ಹ್ಮ್
ಸೊ ಒಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್. ನಾವು ಶೂಟಿಂಗ್ ಎಲ್ಲ ಇದು ಮಲೆನಾಡು, ಚಿಕ್ಕಮಂಗ್ಳೂರ್ ಮತ್ತೆ ಊಟಿ ಸೈಡ್ ಸ್ವಲ್ಪ, ಸೊ ಹಂಗೆ ಮಾಡ್ಕೊಂಡ್ ಬಂದಿರೋದು.
ಹ್ಮ್ ಹ್ಮ್ ಹ್ಮ್
ವೆರಿ ನೈಸ್ ಎಕ್ಸ್ಪೀರಿಯನ್ಸ್ ಇರುವಂತ ಸಿನಿಮಾ ಇದು.
ಹ್ಮ್ ಅಮಿತ್ ಅವರೇ, ಹೆಂಗಿತ್ತು ಸಿನಿಮಾ? ಸೊ ಏನ್ ಮಾಡಿದ್ರಿ ನೀವು ಇದ್ರಲ್ಲಿ?
ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್. ನನ್ನ ಕ್ಯಾರೆಕ್ಟರ್ ಒಂದು ರಾಕಿ ಅಂತ, ಇವರ ಚಡ್ಡಿ ದೋಸ್ತಾಗಿ <laughs> ಆಕ್ಟ್ ಮಾಡಿದ್ದೀನಿ ಅಂಡ್ ಫಿಲಮ್ ಮೇಕರ್ ಆಗಿ ಒಂದು ಕಾಣಿಸ್ಕೊಡ್ತೀನಿ ಅದರಲ್ಲಿ.
ಫಸ್ಟ್ ಸಾಂಗ್ಸ್ ನೋಡಿದಾಗ ಇದು ಫುಲ್ ಲವ್ ಸ್ಟೋರಿ ಅಂತ ನಾನು ಅನ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಟ್ರೈಲರ್ ನೋಡಿದ್ಮೇಲೆ ಇದೇನೋ ಬೇರೆ ಇದೆ, ಹಾರರ್ ಸಿನಿಮಾ ಅಂತ ಅಂತ ಅನಿಸ್ತು. ಸೊ ಇದು ಹಾರರ, ಲವ್ ಕಮ್ ಹಾರರ, ಏನು ಎತ್ತ ಅಂತ ಹೇಳೋದಾದ್ರೆ ನೀವು?
ಓಕೆ, ಆಕ್ಚುಲಿ ಕತೆಗಳನ್ನ ನಾವು ಈ ತರ ತುಂಬಾ ಸೀರಿಯಸ್ ಆಗಿ ಡಿವೈಡ್ ಮಾಡಿ ಇಟ್ಬಿಟ್ಟಿದೀವಿ. ಇದು ರೊಮ್ಯಾನ್ಸ್ ಅಂದ್ರೆ ರೊಮ್ಯಾನ್ಸ್, ಇದರಲ್ಲಿ ಫೈಟ್ ಅಂದ್ರೆ ಫೈಟ್, ಫೈಟ್ ಆಕ್ಷನ್. ನನ್ನ ಪ್ರಕಾರ ಯಾವುದನ್ನು ಥರ ಕಂಪ್ಲೀಟ್ ಆಗಿ ಡಿವೈಡ್ ಮಾಡಿ ಇಡಕ್ಕಾಗಲ್ಲ, ಮಾಡ್ಲೂಬಾರ್ದು. ಈಗ ಹೇಗೆ ಸ್ಕೂಲಲ್ಲಿ ನಾವು ಸೈನ್ಸು ಕಲಿತೀವಿ, ಕನ್ನಡನೂ ಕಲಿತೀವಿ, ಮ್ಯಾಥ್ಸ್ ಕಲಿತೀವಿ ಅನ್ನೋ ಥರ ಎಲ್ಲ ಒಂದು ಕಥೆ, ಯಾವುದೋ ಒಂದು ಕಥೆ, ಆ ಕಥೆಯಲ್ಲಿ ಯಾವ್ಯಾವ ಎಲಿಮೆಂಟ್ ಬರುತ್ತಲ್ವಾ, ಆ ಎಲಿಮೆಂಟ್ನ ನಾವು ಆ್ಯಡ್ ಮಾಡ್ತಾ ಹೋಗ್ತೀವಿ. ಸೊ ಇದ್ರಲ್ಲಿ ಒಂದು ಸ್ವಲ್ಪ ಸೈನ್ಸ್ ಇದೆ, ಸೊ ಸೈನ್ಸ್ ಆ್ಯಡ್ ಮಾಡಿದ್ವಿ. ಸ್ವಲ್ಪ ಹಾರರ್ ಎಲಿಮೆಂಟ್ಸ್ ಇದೆ, ಹಾರರ್ ಎಲಿಮೆಂಟ್ಸ್ ಆ್ಯಡ್ ಮಾಡಿದ್ವಿ. ಸೈಕಲಾಜಿಕಲ್ ಇದೆ, ಸೈಕಲಾಜಿಕಲ್ ಆ್ಯಡ್ ಮಾಡಿದ್ವಿ. ರೊಮ್ಯಾನ್ಸ್ ಇದೆ, ರೊಮ್ಯಾನ್ಸ್ ಆ್ಯಡ್ ಮಾಡಿದ್ವಿ. ಸೊ ಈ ನಾಲ್ಕು ಸೇರಿಸಿ ಇರುವಂತಹ ಒಂದು ಥ್ರಿಲ್ಲರ್ ಅಂತ ಕರೆಕ್ಟಾಗಿ ಹೇಳ್ಬೋದು ಸರ್. ಸೊ ಯಾರಿಗಾದ್ರೂ ಸ್ವಲ್ಪ ಜಾನ್ರಾ ಕನ್ಫ್ಯೂಷನ್ ಇದೆ, ನಮ್ಮ ಸಿನಿಮಾ ಯಾವ ಜಾನ್ರಾ ಇದು, ಅಂಡ್ ಎಷ್ಟೊಂದು ಜನಕ್ಕೆ ಇನ್ಫ್ಯಾಕ್ಟ್ ನಾನು ಒಂದು ಕ್ಲಿಯರ್ ಮಾಡಬೇಕು, ಎಷ್ಟೊಂದು ಜನ ಆಡಿಯನ್ಸಸ್ ಈಗ ಕೆಲವು ಹುಡುಗಿರು ಅಥವಾ ಕೆಲವು ಹೆಣ್ಮಕ್ಳು ಅಥವಾ ಕೆಲವು ಅಮ್ಮಂದಿರು ಹಾರರ್ ಇದ್ರೆ ಯಪ್ಪ ಭಯ ಆಗುತ್ತೆ, ನಾನು ಬರಲ್ಲ, ಹಾರರ್ ಸಿನಿಮಾ ಅಂದ್ರೆ ಬರೋದೇ ಇಲ್ಲ ಅಂತ ಫಿಕ್ಸ್ ಆಗ್ಬಿಡ್ತಾರೆ. ಸೊ ಇದು ಹಾರರ್ ಅಲ್ಲ, ಥ್ರಿಲ್ಲರ್ ಅಷ್ಟೇ. ಸುಮ್ಮನೆ ಇವಾಗ ನೀವು ಯಾವ್ದೋ ರೂಮಿಂದ ಆಚೆ ಬರ್ತೀರಾ, ಆಚೆ ಬಂದ ತಕ್ಷಣ ಓ ಅಂದ ತಕ್ಷಣ ನೀವು ಹೆದರ್ಕೊಂತೀರಾ, ಅದನ್ನ ಹಾರರ್ ಅನ್ನಕ್ಕಾಗತ್ತಾ? ಅನ್ನಕ್ಕಾಗಲ್ಲ. ಸೊ ಆ ಥರ ಯಾವ್ದನ್ನು ಹಾರರ್, ಇದು ಹಾರರ್ ಅಂತ ಕಂಪ್ಲೀಟ್ ಆಗಿ ಡೆಸಿಫರ್ ಆಗ್ಬಿಡ್ಬೇಡಿ. ಹಾರರ್ ಎಲಿಮೆಂಟ್ಸ್ ಇದೆ, ಡೆಫಿನೆಟ್ಲಿ ಇದೆ, ನಿಮ್ಗೆ ಥ್ರಿಲ್ಲಿಂಗ್ ಎಲಿಮೆಂಟ್ಸ್ ತುಂಬಾ ಇದೆ. ಸೊ ಜಾನ್ರಾ ಬಂದು ಥ್ರಿಲ್ಲರ್, ನಿಮ್ಗೆ ಥ್ರಿಲ್ ಆಗುತ್ತೆ. ಥ್ರಿಲ್ ಆಗೋದಕ್ಕೆ ಯಾರಿಗೆ ಇಷ್ಟ ಇಲ್ಲ? ಅದೇ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಅದು. ಸೊ ನಿಮ್ಗೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. So it's thriller.
Rachana ಅವರು ಈ ಹಿಂದೆ ಲವ್ 360 ಅಲ್ಲೆಲ್ಲ ಅದು ದಿಲ್ ಸಿನಿಮಾ, ಇದು ಥ್ರಿಲ್ ಸಿನಿಮಾ.
ನೋಡಿ ಒಳ್ಳೆ
ದಿಲ್ ಥ್ರಿಲ್.
ನೀವು ಹಾಡುಗಳಿಗೆ ಲಿರಿಕ್ಸ್ ಏನಾದ್ರು ಕಾಂಟ್ಯಾಕ್ಟ್ ಅಲ್ಲಿ ಇದ್ರೆ ನಾವು ನೆಕ್ಸ್ಟ್
ಹಾಡ್ಗೆ ಹಾಕೋಬಿಡ್ತೀವಿ.
ನೋಡೋಣ ಸರ್, ನೀವು ಹೇಳ್ದಂಗೆ ಆಗ್ಲಿ.
ಹೌದು ಹೌದು, ನಿಜ.
ಸೊ ಈ ತರದ್ದು ಸಿನಿಮಾ ಆಯ್ಕೆ ಮಾಡಿದ್ದು ಎಲ್ಲ ಹೆಂಗೆ ಅಂತ?
ನಾನು ಅಷ್ಟೇನ್ ಜಾನ್ರಾ ಅಂತ ನೋಡಿ ಆಯ್ಕೆ ಮಾಡಿಲ್ಲ ಸಿನಿಮಾ, ನನ್ನ ಪಾತ್ರನ ಮೇನ್ಲಿ ನೋಡಿ ಮಾಡಿರೋದು. ನನ್ನ ಪಾತ್ರ ತುಂಬಾ ಒಂದು ಸ್ವಲ್ಪ ಪ್ರಾಮಿನೆಂಟ್ ಇರುವಂತ ಪಾತ್ರನೇ, ಇಂಪಾರ್ಟೆನ್ಸ್ ಇದೆ ಈ ಪಾತ್ರಕ್ಕೆ ಈ ಸಿನಿಮಾಲಿ. ಅಂಡ್ ತುಂಬಾ ಡಿಫ್ರೆಂಟ್ ಆಗಿ ಆಕ್ಟ್ ಮಾಡುವಂತ ಪಾತ್ರ, ಮುಂಚೆ ಹೇಳಿದಂಗೆ. ಸೊ ಮಾನ್ಸಿ ಅನ್ನೋ ಒಂದು ಕ್ಯಾರೆಕ್ಟರ್ ತುಂಬಾ ನಂಗೆ ಸ್ವಲ್ಪ ಇದು ರಿಯಲ್ ಲೈಫಲ್ಲಿ ಒಂದಷ್ಟು ರಿಸೆಂಬಲ್ ಆಗ್ತಿತ್ತು ಅಂತ ಹೇಳ್ಬಿಟ್ಟು. ಓಕೆ, ಆಕ್ಚುಲಿ ಹೇಳ್ಬೇಕಂದ್ರೆ ಗೌತಮ್ ಅವರು ನಂಗೆ ಇನ್ನೊಂದು ಪಾತ್ರಕ್ಕೆ, ಇವ್ರದ್ದು ಪಾರ್ಟ್ನರ್ ಆಗಿರುವಂತ ಪಾತ್ರಕ್ಕೆ ಅಪ್ರೋಚ್ ಮಾಡಿರೋದು.
ಓಕೆ ಓಕೆ.
ಬಟ್ ಲಾಸ್ಟ್ ಅಲ್ಲಿ ಇಲ್ಲ, ಅವ್ರಕ್ಕಿಂತ ಇನ್ನೂ ಸಟ್ಲ್ ಆಗಿರೋ ಇದು ಪಾತ್ರಕ್ಕೂ ಸೂಟ್ ಆಗ್ತದೆ ಅಂತ ಹೇಳ್ಬಿಟ್ಟು ಈ ತರ ಯಾಕೆ ಎಕ್ಸ್ಪೆರಿಮೆಂಟ್ ಮಾಡಿ, ಈ ತರ ಯಾಕೆ ಜನಗಳಿಗೆ ತೋರಿಸ್ಬಾರ್ದು ಅಂತ ಅವರು ಡಿಸೈಡ್ ಮಾಡಿದ್ರು. ನಂಗೂ ಹಂಗೆ ಅನ್ಸ್ತು. ಸೊ ಹಂಗೆ ಈ ಪ್ರಾಜೆಕ್ಟ್ ಮುಂದೆ ಹೋಗಿರೋದು.
ಓ ಹಂಗೆ ಬೇರೆ ಕ್ಯಾರೆಕ್ಟರ್ ಇಂದ ಈ ಕ್ಯಾರೆಕ್ಟರ್ ಸಿಗ್ತದೆ.
ಕರೆಕ್ಟ್.
ಯಾಕೆ ಅನಿಸ್ತಾ ಆ ಥರ?
ಫಸ್ಟ್
ಇವರು ನನ್ನ ಅಪ್ರೋಚ್ ಮಾಡಿದಾಗ ಬರೀ ಲವ್ ಮಾಕ್ಟೇಲ್ ರಿಲೀಸ್ ಆಗಿತ್ತು. ಅದಾದ್ಮೇಲೆ ಇವರೇ ಹೇಳ್ತಾರೆ ನಾನು ಡಿಸ್ಟರ್ಬ್ ಮಾಡಲ್ಲ.
ಬೇರೆ ಎಲ್ಲ ಸಿನಿಮಾ ಶೂಟಿಂಗ್ ನಡೀತಿತ್ತು ಇವ್ರದ್ದು, ಏನಂತ ಹರಿಕತೆ ಎಲ್ಲ ಗಿರಿಕತೆ ನಡೀತಿತ್ತು, 360 ನಡೀತಿತ್ತು ಮೇನ್ಲಿ.
ಲವ್
ಸೊ ಇದು ನಡೀತಿರ್ಬೇಕಾದ್ರೆ ನಮ್ಗಿದ್ದಿದ್ದು ಫೀಲಿಂಗ್ ಏನಂದ್ರೆ ಕಾಲೇಜ್ ಹುಡುಗಿ ಟೈಪ್, ತುಂಬಾ ಮಾತಾಡ್ತಾರೆ, ತುಂಬಾ ತರಲೆ ಟೆಕ್ ಕೈಂಡ್ ಆಫ್ ಕ್ಯಾರೆಕ್ಟರ್ ಅಂತ. ಸೊ ಅದಕ್ಕೆ ತಕ್ಕಂತ ಕ್ಯಾರೆಕ್ಟರ್ ಅವ್ರ girl friend character Riya character. So ನಾನು ರಿಯಾ ಕ್ಯಾರೆಕ್ಟರ್ ಸೂಪರ್ ಆಗಿ ಸೂಟ್ ಆಗ್ತಾರೆ ಅಂತ ಫಸ್ಟ್ ಅವ್ರನ್ನ ಮೀಟ್ ಆಗಿದ್ದು. ಬಟ್ ಕತೆ ಕಂಪ್ಲೀಟ್ ಆಗಿ ನಾನು ಎಲ್ರಿಗೂ ಎಲ್ಲ ಫುಲ್ ಕತೆ ಹೇಳ್ತೀನಿ. ಕತೆ ಹೇಳಿದಾಗ ಮಾನ್ಸಿ ಕ್ಯಾರೆಕ್ಟರ್ ತುಂಬಾನೇ ಜಾಸ್ತಿ ರಿಲೆವೆಂಟ್ ಇವ್ರಿಗೆ. ಇವ್ರು ರಿಯಲ್ ಲೈಫಲ್ಲಿ ಹೇಗಿದಾರೋ ಇವಾಗ ಅದೇ ತರ ಮಾನ್ಸಿ ಕ್ಯಾರೆಕ್ಟರ್. ಸೊ ಅದು ಅವ್ರಿಗೆ ನಾ ಕತೆ ಹೇಳ್ಬೇಕಾದ್ರೆ ನಾನು ರಿಯಾ ಕ್ಯಾರೆಕ್ಟರ್ ಜೊತೆ ಇಮ್ಯಾಜಿನ್ ಮಾಡ್ಕೋತಾರೆ ಅನ್ನೋ ಅನ್ಕೊಂಡಿದ್ದೆ. ಅವರು ಆಟೋಮೆಟಿಕ್ಲಿ ಮಾನ್ಸಿ ಕ್ಯಾರೆಕ್ಟರ್ ಜೊತೆ ಅಸೋಸಿಯೇಟ್ ಆಗಿ ಅದನ್ನ ಇಮ್ಯಾಜಿನ್ ಮಾಡ್ಕೊಂಡಿದ್ರು. ಅದನ್ನ ನನಗೆ ಹೇಳಿದ್ರು ಕೂಡ. ಅಂಡ್ ನನಗೆ ಅವ್ರ ಜೊತೆ ಮಾತಾಡಿದ್ಮೇಲೆ ಒಂದ್ 2-3 ಗಂಟೆ, ಓ ಇದು ಪಕ್ಕ ಮಾನ್ಸಿ ಟೈಪ್ ಕ್ಯಾರೆಕ್ಟರ್ ಇವರು ಆಕ್ಚುಲಿ. ಡಾರ್ಲಿಂಗ್ ಕೃಷ್ಣ ಅವರು ಕಂಪ್ಲೀಟ್ ಅಪೋಸಿಟ್ ಕ್ಯಾರೆಕ್ಟರ್ ಮಾಡಿಸಿ ಅಲ್ಲಿ ಶೈನ್ ಮಾಡಿಸಿದ್ದಾರೆ. Very nice actually. So ಅವ್ರಿಗೂ ಕ್ರೆಡಿಟ್ ಹೋಗ್ಬೇಕು ಆಕ್ಚುಲಿ, ಚೆನ್ನಾಗಿ ಮಾಡಿಸಿದ್ದಾರೆ. ಸೊ ಏನು ಅಂತಂದ್ರೆ ಡೈರೆಕ್ಟರ್ ಆಕ್ಟರ್ ಒಂದು ಏನು ಸಮ್ಮಿಲನ ಏನಿದೆ, ಒಂಥರ ಕ್ಲಾಪ್ ಥರ ಎರಡು ಕೈಗಳಿದ್ದಂಗೆ. ಅವ್ರ ಜೊತೆ ಇವ್ರ ಜೆಲ್ ಆಗ್ಬೇಕು, ಇವ್ರ ಜೊತೆ ಅವ್ರ ಜೆಲ್ ಆಗ್ಬೇಕು. ಸೊ ಲವ್ ಮಾಕ್ಟೇಲಲ್ಲೂ ಅದಾಗಿತ್ತು. ಇದು ಅದೇ ಥರ I think naalkane aayamaದಲ್ಲೂ ಆ ಥರ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ರಿಯಾ ಅನ್ನೋ ಪಾತ್ರಕ್ಕೆ ಇದ್ದಿದ್ದ ರಚನಾ ಅವರು ನ್ಯಾನ್ಸಿ ಕ್ಯಾರೆಕ್ಟರ್ ಜಾಸ್ತಿ ಸೂಟ್ ಆಗಿ ಅದೇ ಪ್ರಾಮಿನೆಂಟ್ ಕ್ಯಾರೆಕ್ಟರ್ ಆಗಿ ಹೊರಹೊಮ್ಮಿದೆ. ಸೊ I am hoping ಇವರು ಒಂದು ಜನಕ್ಕೆ ಅಪ್ಪಿತಪ್ಪಿ ಏನಾದರೂ ಇಮೇಜ್ ಇದ್ರೆ, ದಟ್ ಇವರು ಪಬ್ಲಿಕ್ ಕ್ಯಾರೆಕ್ಟರ್ ಇದ್ರೆ, ತರಲೆ ಕ್ಯಾರೆಕ್ಟರ್ ಇದ್ರೆ, ಏನಾದ್ರು ಆ ಥರದ್ ಇದ್ರೆ ಮಾಡಿಸೋಣ, ಆ ಥರ ಇದ್ರೆ ಮಾಡ್ತಾರೆ ಅಂತ, ನೋ, ಯಾರನ್ನೂ ಆ ಥರ ಟೈಪ್ ಕಾಸ್ಟ್ ಮಾಡಬಾರ್ದು, ಆ್ಯಕ್ಚುಲಿ ಮಾಡಬಾರ್ದು. ಯಾಕಂದ್ರೆ ಇವರು ಇವತ್ತು ಈ ಸಿನಿಮಾ ಕೊಟ್ಟರು ಡೆಡಿಕೇಶನ್ ನೆಕ್ಸ್ಟ್ ಲೆವೆಲ್ ಕೊಟ್ಟಿದ್ದಾರೆ. ಆ್ಯಂಡ್ ಎಷ್ಟೊಂದು ಜನ ಎಕ್ಸ್ಪೀರಿಯನ್ಸ್ಡ್ ಆಕ್ಟರ್ಸ್ ಹೇಳಿದಾಗೆ ಸಟಲ್ ಆಕ್ಟಿಂಗ್, ತುಂಬಾ ಸಿಂಪ್ಲಿಸ್ಟಿಕ್ ಆಗಿ ತುಂಬಾ ಸರಳತೆಯಿಂದ ಆಕ್ಟಿಂಗ್ ಮಾಡೋದು ತುಂಬಾ ಕಷ್ಟ. ಕಿರ್ಚ್ಕೊಂಡು ಅಂತ ಎಲ್ಲ ಬೇಕಿದ್ರೆ ಮಾಡ್ಬಿಡ್ತಾರೆ ಟ್ರೈನಿಂಗ್ ತಗೊಂಡು. ಈ ತರದೊಂದು ಕಂಟ್ರೋಲ್ಡ್ ಆಕ್ಟಿಂಗ್ ಮಾಡೋದು ತುಂಬಾ ಕಷ್ಟ. ಅದನ್ನ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. ಅಂಡ್ ನಾನು ಅನ್ಕೊಂಡಿದ್ದಕ್ಕಿಂತ ಜಾಸ್ತಿ ಡೆಡಿಕೇಶನ್ ಕೊಟ್ಟು ಮಾಡಿದ್ದಾರೆ. ಸೊ ಇವರು ಈ ಸಿನಿಮಾ ಮುಗಿದ್ಮೇಲೆ ಮೆಚೋರ್ಡ್ ಕಂಪ್ಲೀಟ್ನೆಸ್ ಇರುವಂತ ಕ್ಯಾರೆಕ್ಟರ್, ಆ ಥರದ್ದು ಎಲ್ಲಾ ಕ್ಯಾರೆಕ್ಟರ್ನು ಕೊಡ್ಬೋದು ಇವ್ರಿಗೆ, ಸಖತ್ತಾಗಿ ಮಾಡ್ತಾರೆ ಅಂತ ಇಮೇಜ್ ಚೇಂಜ್ ಆಗುತ್ತೆ ಡೆಫಿನೆಟ್ಲಿ. ನನಗೆ I think ಆ ಥರ ಒಬ್ರು ಆಕ್ಟ್ರೆಸ್ ಇದ್ದಿದ್ದು ಇವರು ರಾಧಿಕಾ ಪಂಡಿತ್ ಅವರು. ಈಗ ಕೃಷ್ಣನ್ ಲವ್ ಸ್ಟೋರಿ ಒಂದು ಮೆಚೂರ್ಡ್ ರೋಲ್, ಅದನ್ನ ನಿಭಾಯಿಸ್ಬೇಕು ಅಂದ್ರೆ ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರ್ಬೇಕು, ಚೆನ್ನಾಗಿ ಮಾಡ್ಬೇಕು ಅಂತ. ಆ ಥರದ ರೋಲ್ಸ್ ಕೊಟ್ಟರು ಡೆಫಿನೆಟ್ಲಿ ಮಾಡ್ತಾರೆ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ ಇವಾಗ. ಆ್ಯಂಡ್ ಅವ್ರನ್ನ ನೆನ್ಸ್ಕೊಂಡಿರೋದ್ರಿಂದ ಅವ್ರಿಗೂ ಒಂದು ಮೆಸೇಜ್ ಬರ್ಬಿಡ್ತೀನಿ. ಅದಕ್ಕೆ ಮ್ಯಾಮ್ ಏನಾದ್ರು ನೋಡ್ತಾ ಇದ್ರೆ ದಯವಿಟ್ಟು ಜಾಸ್ತಿ ಸಿನಿಮಾಗಳು ಮಾಡಿ, we miss you as an actress.
ತುಂಬಾ ಇಷ್ಟ ಅನ್ಸುತ್ತೆ ಅವರು.
ಇಲ್ಲ, ಅವ್ರ ಆಕ್ಟಿಂಗ್ ತುಂಬಾ ಇಷ್ಟ ಸರ್. ಅಂದ್ರೆ ಕನ್ನಡದಲ್ಲಿ first of all natural acting ಮಾಡೋ ಕನ್ನಡ ಹೆಣ್ಮಕ್ಳು ಫಸ್ಟ್ ಆಫ್ ಆಲ್ ಕಡಿಮೆ. ಈಗ ಅವರು ಅಮೂಲ್ಯ, ಈಗ ಇವರು ರಚಿತಾರಾಮ್, ತುಂಬಾ ಜನ ಇದ್ದಾರೆ. ಯಾರ್ಯಾರು ಇದ್ದಾರೆ ಫಸ್ಟ್ ಆಫ್ ಆಲ್ ಕಡಿಮೆ. ಇಲ್ಲ ಬೇರೆ ಇಂಡಸ್ಟ್ರಿಗೆ ಹೋಗ್ಬೋದು, ಇಲ್ಲ ಮದುವೆ ಆದ್ಮೇಲೆ ನಿಲ್ಲಿಸ್ಬೋದು. ಆಗ ಇಲ್ಲಿರೋ ಡೈರೆಕ್ಟರ್ಸ್ಗಳಿಗೆ ಕಷ್ಟ ಅಲ್ಲ. So that is why we are recalling all good Kannada actors ಯಾರಿದ್ದಾರೆ, ದಯವಿಟ್ಟು ಒಳ್ಳೊಳ್ಳೆ ಸಿನಿಮಾಗಳು ಮತ್ತೆ ಮಾಡಿ, we miss you ಅಂತ ಹೇಳ್ತೀವಿ ಅಷ್ಟೇ.
ಸರ್, ಒಂದ್ ಕಡೆ ಅವ್ರ ಲವ್ ಸ್ಟೋರಿ ನಡೀತಾ ಇದ್ರೆ ಒಂದ್ ಕಡೆ ನಿಮ್ ಲವ್ ಸ್ಟೋರಿ ನಡೀತಾ ಇರುತ್ತೆ.
ಹೌದು
ಏನೇನ್ ಮಾಡಿದೀರಾ, ಹೆಂಗ್ ನಡೆಸಿದೀರಾ ಲವ್ ಸ್ಟೋರಿನ?
ಸರ್, ತುಂಬಾ ಚೆನ್ನಾಗೇ ನಡೆಸಿದೀವಿ. ಆ ಲವ್ ಸ್ಟೋರಿ ನೀವು ಕಣ್ಣಲ್ಲಿ ನೋಡ್ಬೇಕು ಅಂದ್ರೆ ಏಪ್ರಿಲ್ 19 ಬರಬೇಕು.
ಹ್ಮ್
ಆಕ್ಚುಲಿ ಇದು ಸಾಂಗ್ ಅಲ್ಲಿ ಒಂದಷ್ಟು ನೋಡಿರ್ತೀರ,
ಹೌದು
ಹ್ಮ್ ಹ್ಮ್ ಹ್ಮ್
ಫುಲ್ ತರಲೆ ಮಾಡ್ತಾ ಇರ್ತಾರೆ ಇವರು, ಕಾಲು ಎಳಿತಾ ಇರ್ತಾರೆ ರಿಯಾ ಕ್ಯಾರೆಕ್ಟರ್ ಅನ್ನೋರ್ದು.
ಹೌದು
ಹ್ಮ್
ಸೊ ಅದ್ರಲ್ಲೇ ಒಂದಷ್ಟು ಗೊತ್ತಾಗಿರ್ಬೇಕು.
ಹೌದು.
ಇನ್
ಅಲ್ಲ,
ಬಟ್
ಮಿಕ್ಕಿರೋದು ಏಪ್ರಿಲ್.
ನಮಗ್ ಗೊತ್ತಾಗ್ತಾ ಇದೆ.
ಆಗ್ಲೂ ಈಗಲೂ ಮಿಸ್ ಮಾಡ್ತಾ ಇದೀವಿ ಸರ್ ನಿಮ್ಗೆ ಗರ್ಲ್ ಫ್ರೆಂಡ್ ಕ್ಯಾರೆಕ್ಟರ್ನ.
ಓ, ಈಗ್ಲೂ ಮಿಸ್ ಮಾಡ್ತಾ ಇದಾರಂತೆ.
ಬಟ್ ಈಗ ಅವರು ಲಂಡನ್ ಅಲ್ಲಿ ಇದ್ದಾರೆ ನೋಡಿ.
ಹೌದಾ?
ಇವ್ರ ಪೇರ್ ಇದಾರೆ, ನಮ್ಮ ಪೇರ್ ಖಾಲಿ ಇದೆ ಈಗ.
ಸಾಂಗ್ಸ್ ನೋಡಿದಾಗ ಗೊತ್ತಾಗ್ತಾ ಇದೆ ನಿಮ್ ಪೇರ್ ನಿಮ್ಗೆ ಸಿಕ್ಕಾಪಟ್ಟೆ ಕಾಟ ಕೊಟ್ಟಿದ್ದಾರೆ ಅಂತ.
ಎಲ್ಲ ಇವ್ರು ಕಾಟ ಕೊಟ್ಟಿದ್ದಾರೆ ಅವ್ರಿಗೆ.
ಅವರು ಕಾಟ ಕೊಟ್ಟಿದ್ದಾರೆ, ನಾನು ಕಾಟ ಕೊಟ್ಟಿದ್ದೀನಿ.
ಅಲ್ಲ, ಅವರು ಫೋಟೋ ತೆಗಿ ಅಂತ ಇದೆಲ್ಲ ಏನೇನೋ.
ಹೌದು ಹೌದು. ಓ
ಅದು ಕಾಮನ್ ಸರ್. ಈಗ ಎಲ್ಲೇ ಹೋದ್ರು ಈಗ ಗರ್ಲ್ ಫ್ರೆಂಡ್ಸ್ ಬಾಯ್ ಫ್ರೆಂಡ್ಸ್ ಕಾಲಿದೆ ಕಾಮನ್ ಅದು.
ಹ್ಮ್ ಹ್ಮ್
Instagram ಅಲ್ಲಿ ಒಳ್ಳೆ ರೀಲ್ಸ್, ಒಳ್ಳೆ ಫೋಟೋ ಬೇಕಲ್ಲ, ಸೊ
ಓಕೆ.
ಹ್ಮ್ ಹ್ಮ್
ಯಾರು ತಲೆ ತಿಂತಾರೆ? ಬೆಸ್ಟ್ ಫ್ರೆಂಡ್ಸ್ಗೆ, ಬಾಯ್ ಫ್ರೆಂಡ್ಸ್ಗೆ ತಲೆ ತಿಂತಾರೆ.
ಈ ಗರ್ಲ್ ಫ್ರೆಂಡ್ ಈಗ ಒಳ್ಳೆ ಫೋಟೋಗ್ರಾಫರೇ ಬಾಯ್ ಫ್ರೆಂಡ್, ಅದೇ ತರ.
ಹ್ಮ್ ಹ್ಮ್.
ಓಕೆ, ಅಷ್ಟೇ.
ಹಾಗೆ ಎಲ್ಲ ಹುಡುಗಿರನ್ನ ಜನರಲೈಸ್ ಮಾಡಬೇಡ ರಾಕಿ.
ಅದೇ ನನ್ನ ಡೈಲಾಗ್ ಇಲ್ಲೂ ಬಂದ್ಬಿಡುತ್ತೆ. ಸೊ
ನಾನೇನ್ ಅನ್ಕೊಂಡೆ ಅಂದ್ರೆ ಇನ್ನೊಬ್ರು ಹೀರೋಯಿನ್ ಬಂದಿಲ್ವಲ್ಲ, ಮೇ ಬಿ ಅವ್ರ ಕ್ಯಾರೆಕ್ಟರ್ ಅವರೇ ದೆವ್ವ ಆಗಿರ್ತಾರೋ ಅಥವಾ ಅವ್ರ ಕ್ಯಾರೆಕ್ಟರ್ ಏನೋ ದೊಡ್ಡದೇನೋ ಇದೆ ಅಂತ ಅವ್ರು ಅದಕ್ಕೆ ಅವ್ರನ್ನ ರಿವೀಲ್ ಮಾಡ್ತಾ ಇಲ್ಲ ಅಂತ ಅನ್ಕೊಂಡೆ ನಾನು.
ಇಲ್ಲ ಇಲ್ಲ, ಅವರು ಲಂಡನ್ ಅಲ್ಲಿ ಇದ್ದಾರೆ, ಅದಕ್ಕೆ ಬರ್ತಾ ಇಲ್ಲ.
ಹ್ಮ್
ಇಲ್ಲ ಅಂದ್ರೆ
ರಿಲೀಸ್ಗೆ ಬರ್ತಾರೆ.
ರಿಲೀಸಿಗೆ
ರಿಲೀಸ್ ಬರ್ತಾರೆ.
ಹ್ಮ್ ಹ್ಮ್
ಬರ್ತಾರೆ.
ಸೊ ಅವರು ಆಕ್ಚುಲಿ ಕಾಸ್ಟ್ಯೂಮ್, ರಿಯಲ್ ಲೈಫಲ್ಲೂ ಕಾಸ್ಟ್ಯೂಮ್ ಡಿಸೈನರ್, ನಮ್ಮ ಫಿಲ್ಮಲ್ಲೂ ಅದೇ ರೋಲ್ ಅವ್ರದ್ದು.
ಹ್ಮ್ ಹ್ಮ್ ಹ್ಮ್
ಅವರು ಅವ್ರದ್ದು ಹೈಯರ್ ಸ್ಟಡೀಸ್ಗೆ ಅಲ್ಲೊಂದು ಇದಿತ್ತು, ಪ್ರಾಜೆಕ್ಟ್ ಇತ್ತು ಅವ್ರದ್ದು, ಅದಕ್ಕೆ ಅವ್ರು ಲಂಡನ್ಗೆ ಹೋಗಿದ್ದಾರೆ.
ಹ್ಮ್
ಈಗ ರಿಲೀಸ್ಗಿಂತ ಮುಂಚೆ ಬರೋದಕ್ಕೆ ಪ್ಲಾನ್ ಮಾಡಿದ್ದಾರೆ.
ಹ್ಮ್. ಸರಿ
ಇವಾಗ ಇದು ಸುಖ ಸುಮ್ಮನೆ ಹಾಡ್
ಒಂದು ನಿಮಿಷ ಆಯ್ತು.
ಹ್ಮ್
ಮತ್ತೆ ಟ್ರೈನ್ ಸೌಂಡ್ಗೆ
ಹೌದು.
ಇದು ಸುಖ ಸುಮ್ಮನೆ ಹಾಡ್ ನೋಡಿದಿರ ಅಲ್ಲ?
ಹ್ಮ್ ಹ್ಮ್
ಸೊ ಆ ಹಾಡಲ್ಲಿ ಹೀರೋಯಿನ್ ಕಾಸ್ಟ್ಯೂಮ್ಸ್ ಎಲ್ಲ ಅವರೇ ಡಿಸೈನ್ ಮಾಡಿರುವಂಥದ್ದು. ಅವ್ರದ್ದು ಮತ್ತು ಅವರು ಟೀಮ್ ಇದೆ, ಒಂದು ದೊಡ್ಡ ಟೀಮೇ ಇದೆ.
ಹ್ಮ್ ಹ್ಮ್
ಸೊ ಅವರೆಲ್ಲ ಡಿಸೈನ್ ಮಾಡಿರೋದು. ಮತ್ತು ಹೀರೋ ಕಾಸ್ಟ್ಯೂಮ್ಸ್ ಬಂದು ನಮ್ಮ ಪ್ರೊಡ್ಯೂಸರ್ ಅರುಣ ಅವರು ತುಂಬಾ ಅವರು
ಡಿಸೈನ್ ಮಾಡ್ತಾರೆ.
ಹ್ಮ್
ಚೆನ್ನಾಗಿ ಕಾಸ್ಟ್ಯೂಮ್ ಸೆಲೆಕ್ಷನ್ ಎಲ್ಲ ಮಾಡ್ತಾರೆ.
ನಂದು ಅಷ್ಟೇ ಅಲ್ಲ, ಇಡೀ ಫಿಲ್ಮ್ಗೆ ಅವರೇ ಕಾಸ್ಟ್ಯೂಮಿಂಗ್
ಹ್ಮ್
ಹಾ, ಸಾಂಗ್.
ನೋಡ್ಕೊಂಡಿರೋದು, ಪ್ಲಾನಿಂಗ್, ಕಲರ್ಸ್. ನನಗೆ ಆಸ್ ಅ ಡೈರೆಕ್ಟರ್ ತುಂಬಾ ಫೋಕಸ್ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಪೇಸ್ಟಲ್ ಕಲರ್ಸ್ ಇರಬೇಕು, ಯಾವ ಫೀಲ್ ಕೊಡುತ್ತೆ, ಯಾವ ಅದೆಲ್ಲ.
ಹ್ಮ್
ಸರ್, ಒಂದು ಸಿನಿಮಾ ಅಂದ್ರೆ I feel ಅದು ರನ್ ಆಗೋದು ಒಂದು ಫೀಲ್. ಆ ಫೀಲ್ಗೆ ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಸ್ಕೋರ್ ಇಂದ ಹಿಡಿದು ಟೇಸ್ಟ್, ಲೊಕೇಶನ್, ಗ್ರೀನರಿ, ಕಲರ್ಸ್ ಎಲ್ಲ ಮ್ಯಾಟರ್ ಆಗುತ್ತೆ.
ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್
ಸೊ ಆ ನಿಟ್ಟಿನಲ್ಲಿ ಕಾಸ್ಟ್ಯೂಮಿಂಗ್ ತುಂಬಾ ಯೋಚನೆ ಮಾಡಿ ಮಾಡಿದೀವಿ.
ಹ್ಮ್
ಅರುಣ್ ಅವ್ರು ಮೇನ್ಲಿ ಇಡೀ ಸಿನಿಮಾಗೆ ಮಾಡಿದ್ದಾರೆ.
ಹ್ಮ್
ಅದ್ ಬಿಟ್ರೆ ಸಾಂಗ್ಗೆ ಮೇನ್ಲಿ ಯಶು, ಯಾರು ನಮ್ಮ ಸೆಕೆಂಡ್ ಹೀರೋಯಿನ್ ಇದ್ದಾರೆ ಯಶಸ್ವಿನಿ ಅವರು ಡಿಸೈನ್ ಮಾಡಿ, ರಾಜ್ ಅವರು ಅದನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ.
ಆಮೇಲೆ ಇವರು ರಮೇಶ್ ಅರವಿಂದ್ ಸರಿಗೆ ತೋರಿಸಿದಾಗ ಸಾಂಗ್ನ
ಕರೆಕ್ಟ್. ಆಕ್ಚುಲಿ ಯಾವುದೋ ಒಂದು ಪ್ರಾಜೆಕ್ಟ್ಗೆ ರಮೇಶ್ ಅರವಿಂದ್ ಸರ್ ಜೊತೆ ಮಾತಾಡ್ತಿರ್ಬೇಕಂದ್ರೆ ಅವರು ಅದನ್ನ ಸಿನಿಮಾ ಫಸ್ಟ್ ನೋಡ್ತಿರ್ಬೇಕಾದ್ರೆ ಫಸ್ಟ್ ಥಿಂಗ್ ಓನ್ಲಿ ಅಷ್ಟು ಏನು ಕಾಸ್ಟ್ಯೂಮ್ ಯಾರು ಮಾಡಿದ್ರು, ಕಾಸ್ಟ್ಯೂಮ್ ಯಾರು ಮಾಡಿದ್ರು ಅಂತ.
ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ಕಾಸ್ಟ್ಯೂಮ್ ಗಮನ ಸೆಳೆಯುತ್ತೆ ಸರ್ ಡೆಫಿನೆಟ್ಲಿ.
ಹ್ಮ್ ಹ್ಮ್.
ಈ ಸಿನಿಮಾಗೆ ನೀವೇ ಹೀರೋ, ನೀವೇ ಡೈರೆಕ್ಟ್ರು. ಸೊ ಯಾಕೆ ಅಂದ್ರೆ ಯಾರು ನಮಗ್ ನಾವೇ ಹೀರೋ ಆಗ್ಬೇಕು ಅಂತ ಒಂದು ಡೈಲಾಗ್ ಇದೆಯಲ್ಲ, ಆ ಥರನಾ ಅಂತ?
ಅದು ಹೆಂಗೆ ಅಂದ್ರೆ ಕೆಲವರು ಅದನ್ನ ಫಾಲೋ, ಅದು ಗೊತ್ತಾದ್ಮೇಲೆ ಕೆಲವರು ಫಾಲೋ ಮಾಡ್ತಿರ್ತೀವಿ ಅದನ್ನ.
ಹ್ಮ್ ಹ್ಮ್
ಅದಾದ್ಮೇಲೆ ಯಶೋರ ಡೈಲಾಗ್ ಹೇಳಿದ್ದು.
ಯಾರು ಹೀರೋಗಳನ್ನ ಹುಟ್ಟಾಕಲ್ಲ ಅಂತ.
ಹೌದು, ಕೆಲವು ಸಲ ನಮ್ಮ ನಾವೇ
ಇಲ್ಲ ಸರ್, ಅವ್ರು ಡೈರೆಕ್ಷನ್ಗಿಂತ ಮುಂಚೆ ಅವ್ರು ಮೊದಲು ಇನ್ನೊಂದು ಹೀರೋನ್ ಆಗಿ ಮಾಡಿದ್ದಾರಲ್ಲ, ಇದು ಪ್ರೇಮ ಗೇಮ ಜಾನದ ಹೀರೋ.
ಯಾವ್ದಕ್ ಮುಂಚೆ ಪ್ರೇಮ ಗಿಮ ಜಾನದ ಅಂತ ಒಂದು ಸಿನಿಮಾ ಹೀರೋ ಮಾಡಿದೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ಬರೀ ಆಕ್ಟಿಂಗ್ ಮಾಡಿದೀನಿ. ಡೈರೆಕ್ಟರ್ ಚೇತನ್ ಅಂತ, ಕೆಂಜ ಚೇತನ್ ಕುಮಾರ್, ಇವಾಗ ಚೌಚೌ ಬಾತ್ ಬಂತು ಮೊನ್ನೆ ಮೊನ್ನೆ.
ಹ್ಮ್ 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 ಹ್ಮ್.
ಆ ಡೈರೆಕ್ಟರ್ದು ಫಸ್ಟ್ ಸಿನಿಮಾ, ನಂದು ಫಸ್ಟ್ ಸಿನಿಮಾ ಆಕ್ಟಿಂಗ್ ಪ್ರೇಮ ಗಿಮ ಜಾನದ.
ಓಕೆ. ಹ್ಮ್
ಅದಾದ್ಮೇಲೆ ಇದು ಡೈರೆಕ್ಷನ್ ಪ್ಲಸ್ ಆಕ್ಟಿಂಗ್ ತಗೊಂಡಿದ್ದೀನಿ.
ಹ್ಮ್
ಎಷ್ಟೊಂದ್ ಸಲ ಏನಾಗುತ್ತೆ ಸರ್, ಕೆಲವರು ಫಸ್ಟ್ ಆಫ್ ಆಲ್ ಹೊಸ ಹೀರೋಗಳಿಗೆ ಕತೆ, ಫಸ್ಟ್ ಆಫ್ ಆಲ್ ಹೊಸ ಹೀರೋಗಳನ್ನ ತಗೋಬೇಕು, ಅವ್ರು ಇನ್ವೆಸ್ಟ್ ಮಾಡ್ತಿಲ್ಲ ಅಂತ ಅಂದ್ರೇನೆ ಕಷ್ಟ, ಫ್ರಾಂಕ್ಲಿ ಕಷ್ಟ.
ಹ್ಮ್
ಯಾರೋ ಪ್ರೊಡ್ಯೂಸರ್ ಹಾಕಿ ಯಾರೋ ಬಂದು ಆಡಿಷನ್ ಮಾಡ್ಬಿಟ್ಟು ನೀನೇ ಹೀರೋ ಅಂತ ಮಾಡೋದು ತುಂಬಾ ಕಷ್ಟ. ಅಥವಾ ನನಗೆ ಎಷ್ಟೊಂದು ಸಿನಿಮಾಗಳನ್ನು ಸೆಲೆಕ್ಟ್ ಮಾಡಿ ರಿಜೆಕ್ಟ್, ಆಮೇಲೆ ಕ್ಯಾನ್ಸಲ್ ಆಗಿದೆ.
ಹ್ಮ್
ಎಷ್ಟೊಂದು ಸಿನಿಮಾಗಳು ಅವ್ರು ಹೇಳಿದಾಗ ಈ ಕತೆಗೆ ಈ ಸಿನಿಮಾಗೆ ನಾವು ಮಾಡ್ಬೇಕಾ, ನಮ್ಮ ಫ್ಯೂಚರ್ ಹೆಂಗಾಗ್ಬಿಡುತ್ತೋ ಅಂತ ಯೋಚನೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಎಷ್ಟೊಂದು ಇದು ಆಕ್ಚುಲಿ ಪ್ರಾಕ್ಟಿಕಲ್ ಇದೆ ಅನ್ಸುತ್ತೆ. ಇವರು ಅಮಿತ್ ಅವ್ರನ್ನ ಈಗ ಸಿನಿಮಾನ ನೋಡಿದ್ಮೇಲೆ ಹೇರ್ ಸ್ಟೈಲ್ ಒಬ್ಗೆ ನಿಮ್ಮ ಅಣ್ಣ ತಮ್ಮನೋ ಕಸಿನ ಏನಾರು ಇಲ್ಲ, ಆಡಿಷನ್ ಮಾಡ್ಬಿಡ್ತವ್ನು, ಓ ಅವ್ರೇನಾದ್ರು ದುಡ್ಡು ಹಾಕಿದ್ರ ಸಿನಿಮಾಗೆ, ಅದು ಒಂದು ರೂಟೀನ್ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಓ ಹಿಂಗಿದ್ರೆ ಮೋಸ್ಟ್ಲಿ ಹಿಂಗೆ ಹಾಕಿರ್ಬೇಕು, ದುಡ್ಡು ಹಾಕಿರ್ಬೇಕು, ಯಾರೋ ರಿಲೇಟಿವ್ ಇರ್ಬೇಕು ಅಂತ.
ಹ್ಮ್ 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 ಹ್ಮ್
ಫ್ರೆಶ್ ಆಗಿ ಯಾರಿಗೆ ಸೂಟ್ ಆಗ್ತಾರೆ ಅದನ್ನ ತಗೊಂಡ್ ಮಾಡ್ತಿಲ್ಲ ಜನ.
ಹ್ಮ್.
ಸೊ ಆತರ ಮಾಡ್ಬೇಕು
ರಚನಾ ಅವರೇ, ನಿಮ್ಗೆ ಯಾರು ಹೇಳಿದಾರಾ ದುಡ್ಡಾಕಿ ಹೀರೋಯಿನ್ ಮಾಡ್ತೀವಿ ಅಂತ?
ಅಂದ್ರೆ ನಿಮ್ಗೆ ಅಂದ್ರೆ ಈ ಪ್ರಾಜೆಕ್ಟ್ಗೆ ನೀವೇ ಪ್ರೊಡ್ಯೂಸ್ ಮಾಡಿ ಅಂತ.
ಓ, ನಂಗೆ ನಾನೇ ಪ್ರೊಡ್ಯೂಸ್ ಮಾಡಿ ಅಂತನಾ?
ಹ್ಮ್ ಹ್ಮ್
ಇಲ್ಲ, ಬಂದಿಲ್ಲ ಆ ಥರ. ನನ್ನ ಹೀರೋಯಿನ್ಗೋಸ್ಕರನೇ ಅಂತಾನೆ ಸೆಲೆಕ್ಟ್ ಮಾಡಿರ್ತಾರೆ. ಇಲ್ಲ ಅದಕ್ಕೆ ಪಾತ್ರ ಬರ್ದಿರಲ್ಲ ಅಂದ್ರೆ ನಾನು ಅದ್ನಂತ ಸಿನಿಮಾಗಳೇ ಮಾಡಲ್ಲ.
ಹ್ಮ್ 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 ಹ್ಮ್
ಅಂದ್ರೆ ನೀವು ಅಪ್ರೋಚ್ ಮಾಡ್ದಾಗ್ಲೇ ಗೊತ್ತಾಗ್ಬಿಡುತ್ತಲ್ಲ ನೀವು ಯಾಕೆ ಅಪ್ರೋಚ್ ಮಾಡ್ತಾ ಇದ್ದೀರಾ, ಅಂದ್ರೆ ಈ ರೋಲ್ ಅಲ್ಲಿ ನನ್ನ ನಿಜವಾಗ್ಲೂ ಊಹಿಸ್ಕೋತಾ ಇದ್ದೀರಾ ಅಂತ ಡೈರೆಕ್ಟರ್ ಹೆಂಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಅದ್ರಲ್ಲಿ ಗೊತ್ತಾಗ್ಬಿಡುತ್ತೆ.
ಹ್ಮ್. ಹೌದು. ಹ್ಮ್
ಸೊ ಅಲ್ಲಿ ಇಲ್ಲ, ಇದು ಹೀರೋಯಿನ್ ಬೇಕು ಅದಕ್ಕೋಸ್ಕರ ನಿಮ್ಮನ್ನ ಅಪ್ರೋಚ್ ಮಾಡ್ತಾ ಇದೀವಿ ಅಷ್ಟೇ ಅಂತ ಆ ಆಟಿಟ್ಯೂಡ್ ಏನಾದ್ರೂ ಮುಂದೆ ಬಂದ್ರೆ ಅಲ್ಲೇ ಬೇಡ ಅಂತ ಅನ್ಕೋಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್. ಈ ಟೀಮ್ನ ಹೆಂಗ್ ಸೆಲೆಕ್ಟ್ ಮಾಡಿದ್ರಿ ಅಂದ್ರೆ ಹೆಂಗೆ ನಿಮ್ಗೆ ಇಷ್ಟ ಆಯ್ತು ಅಂತ, ಏನ್ ಇಷ್ಟ ಆಯ್ತು ಅಂತ?
ಆ ಕ್ಯಾರೆಕ್ಟರ್, ಮಾನ್ಸಿ ಕ್ಯಾರೆಕ್ಟರ್ ನಂಗೆ ಫಸ್ಟ್ ಆಫ್ ಆಲ್ ತುಂಬಾ ಇಷ್ಟ ಆಯ್ತು.
ಹ್ಮ್ ಹ್ಮ್
ವೆಲ್, ಹಾರರ್ ಎಲಿಮೆಂಟ್ಸ್ ಇವೆ ಅದಿದು ಅಂತ ಹೇಳಿದ್ರು, ಬಟ್ ನಂಗೆ ಮೇನ್ಲಿ ಇಷ್ಟ ಆಗಿರೋದೇ ಈ ಕ್ಯಾರೆಕ್ಟರ್.
ಹ್ಮ್ ಹ್ಮ್
ಇಷ್ಟವರೆಗೂ ಸೆಲೆಕ್ಟ್ ಮಾಡಿರೋ ಪ್ರಾಜೆಕ್ಟ್ಸ್ ಎಲ್ಲ ನನ್ನ ಕ್ಯಾರೆಕ್ಟರ್ ನಂಗೆ ಇಷ್ಟ ಆಗಿ, ಅಂಡ್ ಡೈರೆಕ್ಟರ್ ನನ್ನಲ್ಲಿ ಇದು ಕೇಪಬಿಲಿಟೀಸ್ ಇವೆನಾ ಇಲ್ವಾ ಅಂತ ಅವ್ರಿಗಷ್ಟು ಕಾನ್ಫಿಡೆನ್ಸ್ ಇದ್ರೆ ಕೇಪಬಿಲಿಟೀಸ್ ಇದೆ ಅಂತ ಅವ್ರ ಜೊತೆನೆ ಜಾಸ್ತಿ ಕೆಲಸ ಮಾಡಕ್ ಪ್ರಯತ್ನ ಪಟ್ಟಿದ್ದೀನಿ.
ಹ್ಮ್
ಇವಾಗ ಲವ್ 360 ಕೂಡ ತುಂಬಾ ಮುಗ್ಧತೆ ಇರುವಂತ ಹುಡುಗಿ, ವೆರಿ ಇನ್ನೋಸೆಂಟ್, ಏನೂ ಗೊತ್ತಿರಲ್ಲ ಅವಳಿಗೆ.
ಹ್ಮ್ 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 ಹ್ಮ್.
ಸೊ ಅದನ್ನ ನಾನು ಪ್ಲೇ ಮಾಡ್ಬೋದು ಅಂತ ಇದು ಡೈರೆಕ್ಟರ್ಗೆ ಕಾನ್ಫಿಡೆನ್ಸ್ ಬಂದಿತ್ತು.
ಹೌದು.
ಸೊ ಡೈರೆಕ್ಟರ್ ಕಾನ್ಫಿಡೆನ್ಸ್ ಬಂದ್ಮೇಲೆ ಅವ್ರ ಅದಕ್ಕೆ ನಂಗೆ ಇಷ್ಟ ಆಗಿರೋ, because ಇಲ್ಲ ಬೇರೆ ಸಿನಿಮಾಗಳೆಲ್ಲ ಹಂಗೆ ಬಡಬಡ ಮಾತಾಡ್ಕೊಂಡಿರುವಂತ ರೋಲೇ ಮಾಡ್ಬೋದಾಯ್ತಲ್ಲ, ಇದ್ರಲ್ಲಿ ಯಾಕೆ ಇಷ್ಟು ಡಿಫ್ರೆಂಟ್ ರೋಲ್ ಅಂತ.
ಹ್ಮ್ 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 ಹ್ಮ್
ಸೊ ಡೈರೆಕ್ಟರ್ ಏನ್ ನೋಡ್ತಾರೆ ಅವಾಗ್ಲೇ ನಾನು ಸೆಲೆಕ್ಟ್ ಮಾಡೋದು ಬೇಸಿಕ್.
ಹ್ಮ್. ಯಾರಾದ್ರು ಸ್ಟೋರಿ ಹೇಳ್ತಾರಲ್ಲ ಡೈರೆಕ್ಟ್ರು ಅಥವಾ ಯಾವ್ದಾದ್ರು ಸಿನಿಮಾ ಕತೆ ಬಂದಾಗ ನಿಮ್ದೇ ಡಿಸಿಷನ್ ಆಗಿರುತ್ತಾ ಅಥವಾ ಯಾರ್ಯಾರ ಹತ್ರನಾದ್ರು ಸಜೆಷನ್ ಕೇಳ್ತೀರಾ ಅಥವಾ ಫ್ಯಾಮಿಲಿ
ನಂಗೆ ಯೂಶಲಿ ಸ್ಟೋರಿ ಹೇಳಿದಾಗ್ಲೇ ನಂಗೆ ಅನ್ಸ್ಬಿಡುತ್ತೆ ಬೇಕಾ ಬೇಡ ಅಂತ. ಯಾಕಂದ್ರೆ ಫಸ್ಟ್ ಆಫ್ ಆಲ್ ನಾನು ಇಂಡಸ್ಟ್ರಿ ಬಂದಿರೋದೇ ನಂಗೆ ಆಕ್ಟಿಂಗ್ ಅಂದ್ರೆ ತುಂಬಾ ಇಷ್ಟ. ಸೊ ಇದು ಫುಲ್ ಎಕ್ಸ್ಪ್ಲೋರ್ ಮಾಡ್ಬೇಕು, ಈ ಆಕ್ಟಿಂಗ್ ಫೀಲ್ಡ್ನ ಎಕ್ಸ್ಪ್ಲೋರ್ ಮಾಡ್ಬೇಕು ಅನ್ನೋದು. ಸೊ ಅವರು ಹೇಳ್ತಾ ಇರುವಾಗ ನನ್ನ ತಲೆಯಲ್ಲಿ ಆಲ್ರೆಡಿ ಆಕ್ಷನ್ ನಡೀತಾ ಇರುತ್ತೆ, ಎಲ್ಲ ಸಿಚುವೇಶನ್ ಎಲ್ಲ ಪ್ಲೇ ಆಗ್ತಾ ಇರುತ್ತೆ. ಸೊ ಆ ಸಿಚುವೇಶನ್ಸ್ ಪ್ಲೇ ಆಗ್ತಾ ಇದ್ದಾಗ ವರ್ಕೌಟ್ ಆಗುತ್ತೆ. ಈ ಕಾಮಿಡಿ ಆಸ್ಪೆಕ್ಟ್ ಅಲ್ಲಿ ಕಾಮಿಡಿ ವರ್ಕೌಟ್ ಆಗುತ್ತೆ, ಇದು ವರ್ಕೌಟ್ ಆಗುತ್ತೆ, ನಾನು ಹಿಂಗೆ ಆಕ್ಟ್ ಮಾಡಿದ್ರೆ
ಡೈಲಾಗ್ ನೀಟಾಗಿ ಕೇಳ್ತೀರಾ ನೀವು? ಪೂರ್ತಿ ಕೇಳ್ತೀರಾ?
ಪೂರ್ತಿ ಕೇಳ್ತೀನಿ. ಇಲ್ಲ ಅವರು ಜಿಸ್ಟ್ ಆಗಿ ಹೇಳ್ತಾರೆ ಅಂತ ಹೇಳಿದ್ರು ಕೇಳ್ತೀನಿ. ಸೊ ಅದ್ ಹೇಳುವಾಗಲೇ ನಂಗೆ ಒಂಚೂರು ಐಡಿಯಾ ಬರುತ್ತೆ. ನಂಗೆ ಏನೋ ಒಂಚೂರು ಡೌಟ್ ಇದ್ರು ಹೋಗಿ ಅಮ್ಮ ಅಪ್ಪ ಹತ್ರ ಹೇಳ್ತೀನಿ. ಸೇಮ್ ಅವ್ರು ಹೇಳಿರೋ ಸ್ಟೋರಿನ ಹೇಳ್ತೀನಿ. ಅವ್ರಿಗೆ ಖುಷಿ ಆದ್ರೆ ನಾನು ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ, ಗೊತ್ತಾಗ್ಬಿಡುತ್ತೆ.
ಇಲ್ಲ, ಬೇಸಿಕಲಿ I think ಅವ್ರು ಈಗ ಎಷ್ಟೊಂದು ಜನ ಅನ್ಕೋತಾರಲ್ಲ, ಈಗ ನಾನು ದೊಡ್ಡ ಹೀರೋ ಆಗ್ಬಿಟ್ರೆ ನನ್ನ ಹತ್ರ ನಾನು ಸ್ಟೋರಿನೇ ಕೇಳಲ್ಲ. ಫಾರ್ ಎಕ್ಸಾಂಪಲ್ ನನ್ನ ಮ್ಯಾನೇಜರ್ ಫಸ್ಟ್ ಅವ್ರಿಗೂ ಒಂದು ನೆಕ್ಸ್ಟ್ ನನ್ನ ಹತ್ರ ಬರ್ಬೇಕಾದ್ರೆ ಫಿಲ್ಟರಿಂಗ್ ಪ್ರಾಸೆಸ್ ಅಂತ. ಬಟ್ I think ರಚನಾ ಅವರು ಅವ್ರ ಇದನ್ನು ಅವ್ರು ಸೆಲೆಕ್ಟ್ ಮಾಡ್ತಾರೆ. ಡೌಟ್ ಇದ್ರೆ ಮಾತ್ರ ಪೇರೆಂಟ್ಸ್ನ ಕನ್ಸಲ್ಟ್ ಮಾಡ್ಬೋದು. But I think good judge, ಚೆನ್ನಾಗಿ ಜಡ್ಜ್ ಮಾಡಿ ಪಾತ್ರಗಳನ್ನ ತಗೋತಾರೆ.
ಅರ್ಜುನ್ ಜನ್ಯ ಅವ್ರನ್ನ ಹೆಂಗ್ ಹಿಡಿದ್ರಿ ಅಂತ?
ಅದನ್ನು ಇಂಟ್ರೆಸ್ಟಿಂಗ್ ಇಲ್ಲ, ಎಲ್ಲದಕ್ಕೂ ಒಂದೊಂದು ಬ್ಯಾಕ್ ಸ್ಟೋರಿ
ಯಾರು ಅರ್ಥ ಆಗಿಲ್ಲ.
ಅರ್ಜುನ್ ಜನ್ಯ ಸರ್.
ಅವ್ರನ್ನ ಹೇಗೆ
ಹೇಗೆ ಕಾಂಟ್ಯಾಕ್ಟ್
ಹೆಂಗ್ ಹಿಡಿದ್ರಿ ಅಂತಂದ್ರೆ ಸಿಕ್ಕಾಪಟ್ಟೆ ಬಿಸಿ ಇರ್ತಾರಲ್ವಾ ಡೈರೆಕ್ಷನ್ ಬೇರೆ ಮಾಡ್ತಾ ಇದ್ದಾರೆ ಸೊ ಹಂಗಾಗಿ ಹೆಂಗ್ ಹಿಡಿದ್ರಿ?
ಅವರು, ಇವಾಗ ಅಂತ. ಫಸ್ಟ್ ಆಫ್ ಆಲ್ ತುಂಬಾ ಈ ಟೈಮ್ ಫ್ರೇಮ್ ಅಲ್ಲಿ ಅವ್ರ ಜೊತೆ ಮ್ಯೂಸಿಕ್ ಮಾಡ್ಸೋದು ತುಂಬಾ ಕಷ್ಟನೇ ಆಕ್ಚುಲಿ. ಚಾಲೆಂಜಸ್ ತುಂಬಾ ಇದೆ. ಯಾಕಂದ್ರೆ first of all top composer busy ಇರ್ತಾರೆ. ನಾನು ಮೂಲತಃ ಮೈಸೂರವನು. ಸೊ ನಾನು ಕರ್ನಾಟಕ ಕ್ಲಾಸಿಕಲ್ ಅಲ್ಲಿ ಟ್ರೈನ್ಡ್ ಆಗಿ ಸಿಂಗರ್ ಆಗಿ ಸ್ಟಾರ್ಟ್ ಮಾಡಿದ್ದು ನನ್ನ ಕರಿಯರ್ನ. ಸಿಂಗರ್ ಆಗಿ ಟ್ರೈನ್ ಮಾಡೋದು ಸ್ಟಾರ್ಟ್ ಮಾಡ್ತಿದ್ದು. ಆಮೇಲೆ ಆಕ್ಟಿಂಗ್ ಡೈರೆಕ್ಷನ್ಗೆ ಶಿಫ್ಟ್ ಆಗಿದ್ದು. ಸೊ ಆ ಟೈಮಲ್ಲಿ ಏನಂತಾರೆ, ರಾಜಧಾನಿ ಸಿನಿಮಾದಲ್ಲಿ ಒಂದ್ಸಲ ಆಡಿಷನ್ ಕೊಟ್ಟಿದ್ದೆ ಕಾಲೇಜ್ ಟೈಮ್. ಸೊ ಆಗೇನಾಗಿತ್ತು, ಅವ್ರ music director Arjun Janya ಡೈರೆಕ್ಟರ್ ಆಕ್ಚುಲಿ ನನಗೆ ಒನ್ ಆಫ್ ಮೇನ್ ಲೀಡ್ ಆಗಿ ಸೆಲೆಕ್ಟ್ ಮಾಡಿ, ಫಸ್ಟ್ ಅದು ಸ್ವಲ್ಪ ಚಿಕ್ಕದಾಗಿತ್ತು ಪ್ರಾಜೆಕ್ಟ್, ಮೇನ್ ಲೀಡ್ ಆಗಿ ಸೆಲೆಕ್ಟ್ ಮಾಡಿದ್ರು.
ಹೌದು.
ಹಾಗೆ ಅರ್ಜುನ್ ಜನ್ಯ ಸರ್ನ ಕರ್ಕೊಂಡೋಗಿ ಇಂಟ್ರೊಡ್ಯೂಸ್ ಮಾಡಿಸಿದ್ರು. ಅಲ್ಲಿ ನಾನು ಸಿಂಗರ್ ಅಂತ ಗೊತ್ತಾದಾಗ ವಾಯ್ಸ್ ಟೆಸ್ಟ್ ಎಲ್ಲ ಮಾಡಿದ್ರು ಅರ್ಜುನ್ ಸರ್. ಅವಾಗ್ಲಿಂದ ಟ್ರ್ಯಾಕ್ ಸಿಂಗರ್ ತರ ನನ್ನ ಪರಿಚಯ ಇಟ್ಕೊಂಡು ಟಚ್ ಅಲ್ಲಿ ಇದ್ರು, ಅರ್ಜುನ್ ಸರ್ ಟಚ್ ಅಲ್ಲಿ ಇದ್ರು. ಅದರಲ್ಲಿ ಒಂದು ಸಾಂಗ್ ಅವ್ರು ಕಂಪೋಸ್ ಮಾಡ್ಬೇಕಾದ್ರೆ ಇನ್ಫ್ಯಾಕ್ಟ್ ಹಾಡಿ ಹಾಗೆ ಅಂದ್ಬಿಟ್ಟು ಇದು ಮಿಡಿವ ನಿನ್ನ ಹೃದಯದಲ್ಲಿ ಆ ಸಾಂಗ್ನ ನನ್ನ ವಾಯ್ಸಲ್ಲೆಲ್ಲ ಸುಮ್ಮನೆ ಟ್ರೈ ಮಾಡಿಸಿದ್ರು. ಅದೊಂದು ಮಸಣದ ಅಂತ ಒಂದು ಸ್ಯಾಡ್ ಸಾಂಗ್ ಇದೆ, ಅದೆಲ್ಲ ಸುಮ್ಮನೆ ಟ್ರೈ ಮಾಡಿಸಿದ್ರು. ಆ ಟೈಮಿಂದ ಪರಿಚಯ ಇತ್ತು. ಆಮೇಲೆ ರಾಜಧಾನಿಲಿ ನಾನು ಲೀಡ್ ಆಗಿ ಮಾಡಿಲ್ಲ. ಆಮೇಲೆ ಯಶ್ ಅವ್ರು ರಿಪ್ಲೇಸ್ ಆಗೋದ್ರು, ಏನೇನೋ ಆಯ್ತು, ದೊಡ್ಡದಾಯ್ತು ಸ್ವಲ್ಪ ಬಟ್ ಎಷ್ಟಿತ್ತು.
ರಾಜಧಾನಿ ಸಿನಿಮಾದಲ್ಲಿ ನೀವು ಲೀಡ್ ಕ್ಯಾರೆಕ್ಟರ್ ಮಾಡ್ಬೇಕಾಯ್ತು, ಯಶ್ ಅವ್ರ ಕ್ಯಾರೆಕ್ಟರ್ ಮಾಡ್ಬೇಕಾಯ್ತು.
ಹೌದು, 100%. ಸೊ ರಘುಜಯ್ ಅವರು ನನ್ನನ್ನು ಸೆಲೆಕ್ಟ್ ಮಾಡಿ ಇದು ಸೌಮ್ಯ ಸತ್ಯನ್ ಅಂತ, ಸತ್ಯನ್ ಅಂತ ಒಬ್ರು ಪ್ರೊಡ್ಯೂಸರ್, ಅವ್ರಿಗೆ ಪರಿಚಯ ಮಾಡಿಸಿ ಅವ್ರು ಒಪ್ಕೊಂಡು, ವೇಣು ಸರ್ ತಾರಾ ಅವ್ರ ಹಸ್ಬೆಂಡ್, ಅವ್ರ ಕ್ಯಾಮ್ರಾಮನ್ ಆಗಿದ್ರು.
ಹ್ಮ್ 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 ಹ್ಮ್. ಹಾ ಹ್ಮ್ ಹ್ಮ್
ಸೊ ಅವ್ರಿಗೆಲ್ಲ ಪರಿಚಯ ಮಾಡಿಸಿ ಆ ಥರ ಅನ್ಕೊಂಡಿದ್ದೆ, ಇನ್ಫ್ಯಾಕ್ಟ್ ಅನ್ಕೊಂಡಿದ್ದು.
ಹ್ಮ್ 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 ಹ್ಮ್.
ಆಮೇಲೆ ಎಲ್ಲ ಪ್ರಾಜೆಕ್ಟ್ಸು ಬಿಗಿನಿಂಗ್ ಅಲ್ಲಿ ಏನೋ ಅನ್ಕೋತಾರೆ, ಆಮೇಲೆ ಚೇಂಜ್ ಆಗ್ತಾ ಆಗ್ತಾ ಬೇರೆ ಥರ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಅರ್ಜುನ್ ಜನ್ಯ ಓಪನ್ ಆದ್ರು, ಬಜೆಟ್ ಜಾಸ್ತಿ ಆಯ್ತು.
ಹ್ಮ್
ಆಗ ಯಶ್ ಸರ್ ಒಂದೆರಡು ಸಿನಿಮಾ ಮಾಡಿ ಆಲ್ರೆಡಿ ಲೈಮ್ಲೈಟ್, ನಾವೆಲ್ಲ ಚಿಕ್ಕ ಹುಡುಗರು ಫ್ರೆಶ್ ಆಗಿ ಅವಾಗ ಟ್ರೈ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಸೊ ಆ ಥರ ರಿಪ್ಲೇಸ್ ಮಾಡಿ ಆಮೇಲೆ ಅದ್ರಲ್ಲಿ ಒಂದು ಚಿಕ್ಕ ನೆಗೆಟಿವ್ ರೋಲ್ ಮಾಡಿದ್ವಿ, ಇನ್ನೂ ಇದೆ ಸಿನಿಮಾದಲ್ಲಿ.
ಹ್ಮ್. ಹೌದಾ? ಓಕೆ.
ಅದನ್ನ ನೋಡಿ ಅರ್ಜುನ್ ಸರ್ ಯಾವಾಗಲೂ ಹೇಳ್ತಿದ್ರು, ನೀನು ಹೀರೋ ಮಾಡಿದ್ರೆ ಏನೋ ಮಾಡಿದ್ರೆ ಸಪೋರ್ಟ್ ಮಾಡ್ತೀನಿ, ನೀನು ಮಾಡು, ಆನ್ ಸ್ಕ್ರೀನ್ ಚೆನ್ನಾಗಿ ಕಾಣ್ತೀಯ, ಹೈಟ್ ಬಿಡ್ತಿದ್ದ ಬ್ರಾಡ್ ಇದೆಯಾ ಅಂತ.
ಹ್ಮ್ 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 ಹ್ಮ್
ಸೊ ನಾನು ಸಿನಿಮಾ ಡೈರೆಕ್ಟ್ ಮಾಡಿದಾಗ ಅವ್ರ ಮ್ಯೂಸಿಕ್ ತುಂಬಾ ಇಷ್ಟ. I think one of the most talented music directors.
hmm ಹ್ಮ್ ಹ್ಮ್ ಹ್ಮ್
ನಮ್ಮಿಬ್ರಿಗೂ favourite Rahman sir. So ಆ ಟೇಸ್ಟ್ ಮ್ಯಾಚ್ ಆಗ್ತಿತ್ತು. ಅದಕ್ಕೆ ಫಸ್ಟ್ ಡೈರೆಕ್ಷನ್ ಮಾಡ್ತೀನಿ ಅಂದ ತಕ್ಷಣ ಫಸ್ಟ್ ಅವ್ರ ಹತ್ರ ಓಡೋದೆ, ಸರ್ ನಾನು ಹಾರರ್ ಸಿನಿಮಾ ಮಾಡ್ತಿದ್ದೀನಿ, ಸಾಂಗ್ಸ್ಗೆ ಅಲ್ಲಿ ಜಾಸ್ತಿ ಸ್ಕೋಪ್ ಇಲ್ಲ, ಒಂದ್ 2-3 ಇದೆ, ಬಟ್ ಅದು ನೀವೇ ಮಾಡಬೇಕು, ಎಷ್ಟೇ ಟೈಮ್ ಆದರೂ ಏನೇ ಆದರೂ ಎಲ್ಲೇ ನೀವು ಫಿಟ್ ಮಾಡಿ ನೀವೇ ಮಾಡ್ಕೊಡ್ಬೇಕು ಅಂತ.
ಹ್ಮ್ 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 ಹ್ಮ್
ಅವರು ಒಂದು ಮಾತಕ್ಕೂ ಇಲ್ಲ ಅಂದಿಲ್ಲ, ವೆರಿ ಫ್ರೆಂಡ್ಲಿ, ಸಪೋರ್ಟಿವ್ ತುಂಬ.
ಹ್ಮ್ ಹ್ಮ್
ಸೊ ಅದಕ್ಕೆ ಅವರು ಮ್ಯೂಸಿಕ್ ಮಾಡಿ ಫೈನಲಿ ಅವ್ರ ಮಧ್ಯದಲ್ಲಿ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಎಲ್ಲ ಆಯಿತು, ಸೊ ಸ್ವಲ್ಪ ಟೈಮ್ ತಗೊಳ್ತು, ಬಟ್ ಆಮೇಲಿಂದ ತುಂಬ ಚೆನ್ನಾಗಿ ಮಾಡ್ಕೊಟ್ರು.
ಹ್ಮ್ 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 ಹ್ಮ್. ಸರ್, ನಿಮ್ಮದು ಒಂದು ಸಾಂಗ್ ಇದೆ, ಸೊ ಹೆಂಗ ಅನಿಸ್ತಾ ಸಾಂಗಲ್ಲಿ ಆ್ಯಕ್ಟ್ ಮಾಡಿ ಎಲ್ಲ?
ಹೌದು ಸರ್. ಸೊ ಫಸ್ಟ್ ಆಫ್ ಆಲ್ ನಾನು ಮೂವಿಗೆ ಚಾನ್ಸ್ ಸಿಕ್ಕಿದೆ ದೊಡ್ಡ ವಿಚಾರ.
ಹ್ಮ್
ಅದರಲ್ಲಿ ಆ್ಯಂಡ್ ನನ್ನ ಫೇವ್ರೇಟ್ ಸಿಂಗರ್ ಸೋನು ನಿಗಮ್ ಅವರು, ಅವ್ರ ಸಾಂಗಿಗೆ ನಂದು ಫಸ್ಟ್ ಡೆಬ್ಯೂ ಮೂವಿದು ಫಸ್ಟ್ ಸಾಂಗ್ಗೆ ಅಂದಾಗ it's A great feeling.
ಹ್ಮ್. ಹೌದು.
ನನಗೆ ತುಂಬ ಖುಷಿ ಆಯಿತು.
ಹ್ಮ್
ಈಗ ಅದೇ ಏಪ್ರಿಲ್ 19ಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ, ಜನಗಳ ರೆಸ್ಪಾನ್ಸ್ ಹೆಂಗೆ ಸಿಗುತ್ತೆ ಅಂತ.
ಹ್ಮ್ ಹ್ಮ್. ಸರ್, ನಿಮ್ಮ ಸಿನಿಮಾ ಟೀಮಲ್ಲಿ ಇನ್ನೊಬ್ರು ಇದ್ದಾರಂತೆ, ಕರೆಸ್ತೀರಾ ಅವ್ರನ್ನ?
ತುಂಬಾ ತುಂಬಾ ಜನ ಇದ್ದಾರೆ, ಯಾರು
ಯಾರು?
ಅಲ್ಲ, ಯಾರೋ ಸರ್ಪ್ರೈಸಾಗಿ ಕರೆಸ್ತೀನಿ ಅಂತ ಹೇಳ್ತಾ ಇದ್ರು.
ಅಂತ ನೀವು? ಹೌದು, ಆಕ್ಚುಲಿ ಏನಂತಾರೆ, ಈ ಮೂರನೇ ಸೀಟ್ ಅವ್ರಿಗೆ ಇಟ್ಟಿದ್ವಿ.
ಹೌದು
ಆ ಟೈಮಲ್ಲಿ ರಾಕಿ ಬಂದು ಕುತ್ಕೊಂಡ್ಬಿಟ್ರು, ಆಮೇಲೆ ರಾಕಿ ಬಂದು ಇಲ್ಲಿ ಕುತ್ಕೊಂಡ್ಬಿಟ್ರು. ಸೊ ನಾವು ತುಂಬಾ ಕನ್ಫ್ಯೂಷನ್ ಅಲ್ಲಿ ನಾವು ಮೂರು ಜನ ಕುತ್ಕೊಂಡಿದೀವಿ ಇವಾಗ.
ಹ್ಮ್ ಹ್ಮ್
ಬಟ್ ಸರ್ಪ್ರೈಸ್ ಎಂಟ್ರಿ ಕೊಡೋಣ ಅಂತ ಸಮಯ ಬಂದಿದೆ.
ಹೌದು,
ಹ್ಮ್.
ಸೊ ಈಗ ರಾಕಿ ಅವರೇ ಹೋಗಿ ಕರ್ಕೊಂಡು ಎತ್ಕೊಂಡು ಬಂದು ಇಲ್ಲಿ ಕೂರಿಸ್ತಾರೆ.
ಕರ್ಕೊಂಬನ್ನಿ. ಹಾಂ,
ಸೊ ಎತ್ಕೊಂಡು ಬಂದು ಕೂರಿಸ್ತಾರೆ ಅಂತ ಹೇಳಿದ್ರೆ ಯಾರಿರ್ಬೋದು ಅಂತ ನೀವು ಗೆಸ್ ಮಾಡ್ತಾ ಇರಿ.
ಅದೇ ಹೋಗಿ ಸರ್, ನೋಡೋಣ ಯಾರು ಅಂತ.
ವೆಯ್ಟಿಂಗ್.
ಎತ್ಕೊಂಡು ಬಂದು. Hey!
ಏ welcome,
Hello! Welcome, welcome, welcome. <laughs> Hello, sweetie.
hello,
ಹಾಂ,
How are you?
so welcome to super star Vanshika.
Hi Vanshika, ಹೇಗಿದ್ಯಾ?
Hi, ನಾನು ಚೆನ್ನಾಗಿದ್ದೀನಿ.
ಏನ್ ಮಾಡ್ತಾ ಇದ್ದೆ ಎಷ್ಟೊತ್ತು ಹೊರಗಡೆ?
ಸುಮ್ಮನೆ ಇದ್ದೆ.
ಸೊ ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದೀಯಾ? ಈ ಸಿನಿಮಾ ಟೀಮ್ ಎಲ್ಲ ಎಷ್ಟು ದಿನ ಆಯ್ತು ನಿನ್ ಮೀಟ್ ಆಗಿ?
ತುಂಬಾ.
ತುಂಬಾ ದಿವಸ ಆಗೋಯ್ತು.
ತುಂಬಾ ದಿವಸ ಆಯ್ತು, ಇಷ್ಟು ಇಷ್ಟು ದಿವಸ ಆಯ್ತು.
ಇಷ್ಟು ದಿವಸ ಅಲ್ಲ, ನೆನಪಿದೆ ಅಲ್ಲ ಎಲ್ಲ ಸಿನಿಮಾ ಶೂಟಿಂಗ್ದು? ಸ್ವಲ್ಪ ಸ್ವಲ್ಪ ನೆನಪಿದೆ ಅಲ್ಲ?
ಓಕೆ.
ಹೆಂಗಿತ್ತು ಶೂಟಿಂಗು? ಕಾಟ ಕೊಟ್ಲಾ ಏನಾದ್ರು?
ಏ ಕಾಟನ, ಅವರು ನಮ್ಗಿಂತ ಆಕ್ಚುಲಿ ಮೆಚ್ಯೂರ್ಡ್ ಆಗಿರ್ತಾರೆ.
ಹಠ ಮಾಡೋದು ಆತರ?
ಆಕ್ಚುಲಿ ನಾವುಗಳು ಕಾಟ ಕೊಟ್ಟಿರೋದು.
ಸರ್ ಆಕ್ಚುಲಿ ಹೇಳ್ಬೇಕಂದ್ರೆ ನೋಡೋದಕ್ಕೆ ಮಾತ್ರ ಪುಟ್ಟ ಮಗು ಅನ್ನೋ ತರ ಏನೋ ಫೀಲಿಂಗ್ ಅಷ್ಟೇ.
ಇಲ್ಲ.
ಕ್ಯಾಮ್ರಾ ಸೆಟ್ಟಿಗೆ ಬಂದ್ರೆ, ಕ್ಯಾಮ್ರಾ ಮುಂದೆ ಬಂದ್ರೆ ಯಾವ ಮೆಚೂರ್ಡ್ ಆರ್ಟಿಸ್ಟ್ಗಿಂತನೂ ಏನು ಕಮ್ಮಿ ಇಲ್ಲ. ಆಕ್ಚುಲಿ ನಿಮ್ಗೆ ಹೇಳ್ತಿದ್ದ, ರೋಲಲ್ಲಿ ರೆಡಿ ರೋಲ್ ಅಂದ ತಕ್ಷಣನೇ ಆ ಕ್ಯಾರೆಕ್ಟರ್ ಒಳಗಡೆ ಇನ್ವಾಲ್ವ್ ಆಗಿ ಮಾಡ್ತಾರೆ. ಸೊ ಯಾರೋ matured artist mostly Anand sir ಇದು ಏನಂತಾರೆ, ಆ ಎಲ್ಲ ಜೀನ್ಸು ಎಲ್ಲ ಟ್ಯಾಲೆಂಟು ಬಂದು ಅದು ಇನ್ನೂ ಜಾಸ್ತಿನೇ ಇರ್ಬೋದು ಸರ್. ನಿಜ ಎಲ್ಲ ಟ್ಯಾಲೆಂಟ್ ಇನ್ನೂ ಆಚೆ ಬರೋದು ಬಾಕಿ ಇದೆ.
ವಂಶಿಕನ್ನ ಯಾಕೆ ಆ ರೋಲ್ಗೆ ಹಾಕ್ಬೇಕಂತ ಅನಿಸ್ತು? ಏನ್ ಅವ್ರ ರೋಲು?
ಸರ್, ಅದು ಒಂದು ಪುಟ್ಟ ರೋಲೆ, ತುಂಬಾ ದೊಡ್ಡ ರೋಲು ಇಡೀ ಸಿನಿಮಾ ಇರ್ತಾರೆ ಅಂತ ನಾನು ಹೇಳಲ್ಲ, ಅದೊಂಥರ ಮಿಸ್ ಲೀಡಿಂಗ್ ಆಗುತ್ತೆ. ಪುಟ್ಟ ರೋಲ್ ಇದ್ರೂ ತುಂಬಾ ಒಂದು ಇಂಪಾರ್ಟೆನ್ಸ್ ಇರುವಂತಹ ರೋಲ್, ಪ್ರಾಮಿನೆನ್ಸ್ ಇರುವಂತಹ ರೋಲ್. ಸೊ ಒಂದು ಯಾವುದೋ ಒಂದು ಪ್ರಾಮಿನೆನ್ಸ್ ಇರುವಂತಹ ಒಂದು ಪೋರ್ಷನ್ ಬಂದು ರಪ್ಪ ಅಂತ ಹೋಗ್ಬೇಕು, ನಮ್ಮ ಮನ್ಸಲ್ಲಿ ಉಳಿಬೇಕು ಅಂತ ಅದನ್ನ ಆ ತರದ ಆರ್ಟಿಸ್ಟ್ ಮಾಡಿದಾಗ ನಮ್ಗೆ ಇನ್ನೂ ಒಂದು ಇಂಪ್ಯಾಕ್ಟ್ ಜಾಸ್ತಿ ಬರುತ್ತೆ. ಆ ತರದ ಆರ್ಟಿಸ್ಟ್ ಅಂತ ಹೇಳಿದ್ರೆ ಇವ್ರ ತರ ಕ್ಯೂಟ್ ಆಗು ಇರಬೇಕು, ಪವರ್ಫುಲ್ ಆಗು ಮಾಡ್ಬೇಕು ಆ ತರ. ಸೊ ಅದು ನನ್ನ ತಲೆಯಲ್ಲಿ ನಾವು ಎಷ್ಟೊಂದ್ಸಲ ಟಿವಿ ನೋಡ್ತಿರ್ಬೇಕಾದ್ರೆ ಆಗ ಟಿವಿಲೆಲ್ಲ ಮಿಂಚ್ತಾ ಇದ್ದಿದ್ದು ನಮ್ಮಮ್ಮ ಸೂಪರ್ ಸ್ಟಾರ್ ಎಪಿಸೋಡ್ ಗಿಚ್ಚಿ ಗಿಲಿ ಗಿಲಿ ಎಲ್ಲ ಮಾಡ್ತಿದ್ರು. ಒಳ್ಳೆ ದೊಡ್ಡವ್ರ ತರ ಅಷ್ಟನ್ನ ಇಡೀ ಸ್ಕಿಟ್ನ ಸರ್ ಏನು ಅಂದ್ರೆ ಮಕ್ಕಳು ಎರಡು ಡೈಲಾಗ್ ಮೂರು ಡೈಲಾಗ್ ಹೇಳಿಸ್ಬೋದು. 10 ನಿಮಿಷ 15 ನಿಮಿಷ ಕಂಟಿನ್ಯೂಸ್ ಆಗಿ ನೆನ್ಪಿಟ್ಕೊಂಡು ಮಾಡ್ಬೇಕು ಅಂತ ಹೇಳಿದ್ರೆ ಆ ಮ್ಯಾನರಿಸಮ್ಸ್ ಅದೆಲ್ಲ ಅಲ್ಟಿಮೇಟ್ ಆಗಿ ತಗೋತಿದ್ದಿದ್ದು ನೋಡಿ ಆ ಇನ್ಸ್ಟೆಂಟ್ಲಿ ಫಿಕ್ಸ್ ಆಗ್ಬಿಟ್ಟೆ, ಓ ವಂಶಿಕಾ ಈ ರೋಲ್ ಮಾಡುತ್ತೆ, ಪರ್ಫೆಕ್ಟ್ ಆಗಿರುತ್ತೆ ಅಂತ. ಅವರು ಇನ್ನೂ ಸಿನಿಮಾದಲ್ಲಿ ಮಾಡಿರ್ಲಿಲ್ಲ ಅದನ್ನ. ಅವರು ಪ್ರಾಪರ್ ಸೂಟಬಲ್ ಯಾವುದು ಅಂತ ಮಾಸ್ಟರ್ ಆನಂದ್ ಸರ್, ಯಶಸ್ವಿನಿ ಅವರು ಕಾಯ್ತಾ ಇದ್ರು. ಇದನ್ನ ಹೇಳಿದಾಗ ಕಾನ್ಸೆಪ್ಟ್ ಅವ್ರಿಗೆ ತುಂಬಾ ಇಷ್ಟ ಆಯ್ತು. ಓ ವಂಶಿನ ಇದರಲ್ಲಿ ಇಂಟ್ರೊಡ್ಯೂಸ್ ಮಾಡಿಸಿದ್ರೆ ನಮ್ಗೆ ಚೆನ್ನಾಗಿ ಅನ್ಸುತ್ತೆ, will be happy ಅಂತ ಖುಷಿಯಿಂದ ಮಾಡಿಸಿದ್ದಾರೆ. So in fact credit goes Anand sir and Yashaswini ma'am.
ಇದು ಫಸ್ಟ್ ಆನ್ ಸ್ಕ್ರೀನ್ ಅವ್ರದ್ದು.
ಫಸ್ಟ್ ಸಿನಿಮಾದಲ್ಲಿ first on screen debut of Vanshika.
Vanshika first time ಹಂಗಾದ್ರೆ ಸಿನಿಮಾದಲ್ಲಿ ಕಾಣಿಸ್ಕೊಂತಿದ್ಯಾ? ಹೆಂಗಿತ್ತು ಸಿನಿಮಾದಲ್ಲಿ ಆಕ್ಟ್ ಮಾಡೋದೆಲ್ಲ?
ಸಖತ್ತಾಗಿತ್ತು.
ಹೌದಾ? ಈ ಶೋದಲ್ಲೆಲ್ಲ ಮಾಡ್ತಾ ಇರ್ತೀರ, ರಿಯಾಲಿಟಿ ಶೋಸ್ ಅಲ್ಲಿ ಮಾಡ್ತಾ ಇರ್ತೀಯಾ, ಆಮೇಲೆ ಯೂಟ್ಯೂಬ್ ಕಂಟೆಂಟ್ ಅಲ್ಲೂ ಆಕ್ಟ್ ಮಾಡ್ತಾ ಇರ್ತೀಯಾ. ಸೊ ಅಲ್ಲಿ ಮಾಡಕ್ಕೂ ಸಿನಿಮಾದಲ್ಲಿ ಮಾಡಕ್ಕೂ
ಏನ್ ಡಿಫ್ರೆನ್ಸ್
ಏನ್ ಡಿಫ್ರೆನ್ಸ್ ಅಂತ ಕೇಳ್ತಾ ಇದ್ದಾರೆ.
ಏನ್ ಡಿಫ್ರೆನ್ಸ್ ಟಿವಿಲಿ ಮಾಡೋದಕ್ಕೂ ಸ್ಟೇಜಲ್ಲಿ ಫಿಲ್ಮಲ್ಲಿ ಮಾಡೋದಕ್ಕೂ ಏನ್ ಡಿಫ್ರೆನ್ಸ್?
ಆ ಫಿಲಮ್ ಅಲ್ಲಿ ಅಟ್ಲೀಸ್ಟ್ ಒಂದ್ ಲೈನ್ ಇದಾದ್ರೂ ಬಿಟ್ಟು ಅಂದ್ರೆ ಡೈಲಾಗ್ ಡೈಲಾಗ್ ಹೇಳ್ಕೊಡ್ತಾ ಇರ್ತಾರೆ. ಆದ್ರೆ ಆ ಶೋಗಳೆಲ್ಲ ಹಂಗಲ್ಲ, ನಾವು ಅಂದ್ರೆ ನೆನ್ಪಿಟ್ಕೊಂಡು ನಾವೇ ಮಾಡ್ಬೇಕಷ್ಟೇ.
ಓ ಅದೇ main important
As an artist main importance, main difference.
ಈ ಸಿನಿಮಾದಲ್ಲಿ ಯಾವ್ದಾದ್ರು ಡೈಲಾಗ್ ಅಥವಾ ಏನಾದ್ರು ಹೇಳ್ಬೋದಾ ನೀನು?
ಡೈಲಾಗ್ ಪಾಪ ಒಂದು ವರ್ಷ ಮೇಲಾಗಿದೆ ಶೂಟ್ ಮಾಡಿ.
ನಿಮ್ಗೇನಾದ್ರು ಗೊತ್ತಿದ್ಯಾ ಅವ್ರದ್ದು ಏನಾದ್ರು ರೋಲ್ದು ಏನಾದ್ರು?
ಶಾಂಭವಿ ನಿಂತ್ಕೋ.
ಓ, ಅದು ನೆನಪು ಇಲ್ಲ ಅನ್ಸುತ್ತೆ, ಟ್ರೈಲರ್ ನೋಡಿಲ್ಲ ಈಗ.
ನೋಡ್ರೆ ಅದ್ರಲ್ಲಿ ವಾಯ್ಸ್ ಬರ್ಲಿಲ್ಲ.
ಹಿಂಗ್ ಹೋಗ್ಬೇಕು ನೀನು, ಶಾಂಭವಿ ನಿಂತ್ಕೋ ಅಂತ. ನೆನ್ಪಾಯ್ತಾ? ಓಕೆ,
ಮಾಡು. ಅವ್ರು ಹೇಳ್ಕೊಟ್ರಲ್ಲ ರಚನಾ ಅವರು, ಆ ಥರ ಮಾಡು.
ಹಿಂಗೆ
ಇಲ್ಲಿ ಈಗ ಮುಂದೆ ಓಡೋಗ್ತಾ ಇದ್ದಾಳೆ ಇವಾಗ ಶಾಂಭವಿ, ನೀನ್ ಆಕ್ಟ್ ಮಾಡಿ ತೋರ್ಸು ಇವಾಗ, ಓಕೆನಾ?
ಹಾ ಹಾ,
Ready, action.
Shambhavi ನಿಂತ್ಕೋ.
ಏ ಸೂಪರ್.
ಶಾಂಭವಿ ಅಂದ್ರೆ ಯಾರು, ಯಾವ ಕ್ಯಾರೆಕ್ಟರ್ ಅದು?
ಅದೇ ಇನ್ನೊಂದು ಆರ್ಟಿಸ್ಟ್, ಚಿಕ್ಕದು ಸ್ಮಾಲ್.
ಅದೇ ಅದು ಇನ್ನೊಂದು ಕ್ಯಾರೆಕ್ಟರ್ ಬರುತ್ತೆ. ಸೊ ಅದೆಲ್ಲ ಆಕ್ಚುಲಿ ಸ್ಟೋರಿಲಿ ಒಂದು ಮುಖ್ಯವಾದ ಒಂದು ಪೋರ್ಷನ್ ಅಲ್ಲಿ ಬರುತ್ತೆ. ಸೊ I think ಇವಾಗ ರಿವೀಲ್ ಮಾಡಿದ್ರೆ ಅಷ್ಟು ಮಜಾ ಬರಲ್ಲ ಅನ್ಸುತ್ತೆ
ಹ್ಮ್ ಹ್ಮ್ ಹ್ಮ್
ಹ್ಮ್ ಹ್ಮ್ ಹ್ಮ್
ಸಿನಿಮಾದಲ್ಲಿ ನೋಡಿದ್ರೆ.
ಹ್ಮ್
ಹ್ಮ್ ವಂಶಿಕಾ ಹೆಂಗ್ ನೋಡ್ಕೊಂಡ್ರು ಟೀಮ್ ಅವರೆಲ್ಲ?
ಚೆನ್ನಾಗೇ ಇತ್ತು,
ಹ್ಮ್.
ಫುಲ್ ಜಾಯಿಂಟ್ ವೀಲ್ ಎಲ್ಲ ಮಾಡಿಸ್ತಾ ಇದ್ವಿ ಅಲ್ಲ
ಚೆನ್ನಾಗಿ ನೋಡಿ.
ಕಿಂಡರ್ ಜಾಯ್ ಕೊಡಬೇಕು.
ಎಲ್ಲ. ಒಂದೊಂದು ಶಾರ್ಟ್ ಮುಗಿದ್ರೆ ಗೌತಮ್ ಅವರು ಒಂದು ಜಾಯಿಂಟ್ ವೀಲ್ ಮಾಡಿಸ್ಬೇಕು, ಅದಾದ್ಮೇಲೆ ನೆಕ್ಸ್ಟ್ ಶಾರ್ಟ್ಗೆ ಹೋಗ್ಬೇಕು, ಇಲ್ಲಾಂದ್ರೆ ನೆಕ್ಸ್ಟ್ ಶಾರ್ಟ್ಗೆ ಹೋಗ್ಬಾರ್ದು ಅಲ್ಲ?
ಓ, ಡಿಮ್ಯಾಂಡ್ ಸಿಕ್ಕಾಪಟ್ಟೆ ಐತೆ ಹಂಗಾದ್ರೆ ವಂಶಿಕಾ ಕಡೆಯಿಂದ.
ಇಲ್ಲ ಸರ್, ಅಷ್ಟೇನಿಲ್ಲ ಸರ್, ಒಂದೇ ಒಂದು ಕಿಂಡರ್ ಜಾಯ್ ಅಷ್ಟೇ.
ಹ್ಮ್ ಹ್ಮ್
ಅಷ್ಟೇ.
ಅಷ್ಟೇ, ಕಿಂಡರ್ ಜಾಯ್ ಅಷ್ಟೇ.
ಇಲ್ಲ ಅಂದ್ರೆ ಆ ಪರಿಸ್ಥಿತಿಲಿ ಎಷ್ಟು ಖುಷಿಯಾಗಿರೋದಕ್ಕೆ ಎಷ್ಟು ಬೇಕೋ ಅಷ್ಟು.
ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಹ್ಮ್.
ಸೊ ಫೈನಲಿ ಸರ್, ಸಿನಿಮಾ ಯಾವಾಗ ರಿಲೀಸು? ಟ್ರೈಲರ್ ಬಂದಿದೆ. ಸೊ ಫೈನಲ್ ಆಗಿ ಹೇಳೋದಾದ್ರೆ ಏನು ಹೇಳ್ತೀರಾ ಸಿನಿಮಾ ಬಗ್ಗೆ?
ಸೊ ಏಪ್ರಿಲ್ 19th cinema ಬರ್ತಾ ಇದೆ. ಎಲ್ಲ ನಿಮ್ಮ ನೆಚ್ಚಿನ ಚಿತ್ರಮಂದಿರಗಳಲ್ಲಿ ಬರ್ತಾ ಇದೆ. ನೀವು ಒಳ್ಳೆ ಕನ್ನಡ ಸಿನಿಮಾಗಳು ಬರ್ತಾ ಇಲ್ಲ, ನೋಡೋಣ ಮಜಾ ಮಾಡೋಣ ಅಂತ ಯಾರ್ಯಾರು ಅನ್ಕೊಂಡಿದ್ದೀರೋ ಅವರು ನಿಶ್ಚಿಂತೆಯಾಗಿ ಯೋಚನೆನೂ ಮಾಡದೆ ಎಲ್ಲಿ ಹತ್ರ ಥಿಯೇಟರ್ ಇರುತ್ತೆ ಅಲ್ಲಿ ಫಸ್ಟ್ ಹೋಗಿ ನೋಡಿ.
ಹ್ಮ್
ನೀವು ಫುಲ್ ಥ್ರಿಲ್ ಆಗ್ತೀರಾ, ಪಕ್ಕಾ ಪೈಸಾ ವಸೂಲಾಗುತ್ತೆ. ಯಾವತ್ತು ನೀವು ನೋಡ್ತೀರಾ ಆ ದಿನ ನಿಮ್ಗೆ ಫ್ರೆಶ್ ಆಗಿ ಸೂಪರ್ ಆಗಿ ಹೋಗುತ್ತೆ.
ಹ್ಮ್
ಅದಕ್ಕಿಂತ ಒಬ್ಬ ಆಡಿಯನ್ಸ್ಗೆ ಇನ್ನೇನ್ ಬೇಕು? ಸೊ ನಾವು ಬೇರೆ ಕನ್ನಡ ಉಳಿಸಿ ಬೆಳೆಸಿ ಅದೆಲ್ಲ ಆಟೋಮೆಟಿಕಲಿ ಆಗ್ಬೇಕು. ಒಳ್ಳೆ ಸಿನಿಮಾ ಕೊಟ್ಟರೆ ಅದು ಆಟೋಮೆಟಿಕ್ಲಿ ಆಗುತ್ತೆ.
ಹ್ಮ್. ಹೌದು.
ಸೊ ಅದನ್ನ ಆ ಭರವಸೆ ನಮಗೆ ಕನ್ನಡ ಜನತೆ ಮೇಲೆ ಇದೆ. ಸೊ ನಾವೊಂದು ಒಳ್ಳೆ ಸಿನಿಮಾನ ಡೆಫಿನೆಟ್ಲಿ ಕೊಟ್ಟಿದ್ದೀವಿ ಅಂತ ನಾವು ನಂಬಿದೀವಿ.
ಹ್ಮ್ ಹ್ಮ್.
ಅಂಡ್ ತುಂಬಾ ಎಕ್ಸೈಟೆಡ್ ಆಗಿದ್ದೀವಿ. ಆ ಎಕ್ಸೈಟ್ಮೆಂಟ್ ಥ್ರಿಲ್ ಅವ್ರ ಮುಖದಲ್ಲೂ ಇರುತ್ತೆ ಸಿನಿಮಾ ನೋಡಿದ್ಮೇಲೆ ಅಂತ ಅನ್ಕೊಂಡು ದಯವಿಟ್ಟು ಒಂದು ಏಪ್ರಿಲ್ 19th naalkane Aayama ನೋಡಿ ಅಂತ ಕೇಳ್ಕೊಳ್ತೀವಿ.
ಸರ್, ನೀವು ಹೇಳೋದಾದ್ರೆ ಕೊನೆಯದಾಗಿ.
ಇದು ನನ್ನ ಮೊದಲನೇ ಫಿಲಮ್, ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇದೆ. ರೊಮ್ಯಾಂಟಿಕ್ ಮೂವಿ, ಥ್ರಿಲ್ಲರ್, ಹಾರರ್ ಎಲ್ಲ ಜಾನ್ರಸ್ಸು ಇದೆ. ಸೊ ಎಲ್ಲ ಏಜ್ ಲಿಮಿಟಿಗೂ ಇದೆ. ಈಗ ಅವ್ರು ಮಾತ್ರ ನೋಡ್ಬೇಕು, ಇವ್ರು ಮಾತ್ರ ನೋಡ್ಬೇಕು ಅಂತಿಲ್ಲ, ಫ್ಯಾಮಿಲಿ ಓರಿಯೆಂಟೆಡ್ ಆಗಿದೆ.
ಹ್ಮ್ ಹ್ಮ್.
ಸೊ ಎಲ್ಲರೂ ಬಂದು ಥಿಯೇಟರ್ಸ್ ಅಲ್ಲಿ ನೋಡಿ, ಇದೇ ಏಪ್ರಿಲ್ 19th.
Super. ರಚನಾ ಅವರೇ,
ನಮ್ಮ ಸಿನಿಮಾ ಎಲ್ಲ ಫ್ಯಾಮಿಲಿ ನೋಡುವಂಥ ಒಂದು ಬ್ಯೂಟಿಫುಲ್ ಸಿನಿಮಾ ಕೊಡ್ತಾ ಇದೀವಿ. ಒಂದು ಕಂಪ್ಲೀಟ್ ಸಿನಿಮಾ, ಕಂಪ್ಲೀಟ್ ಪ್ಯಾಕೇಜ್ ಇರುವಂಥ ಸಿನಿಮಾ. ನೀವು ಎಂಟರ್ಟೈನ್ಮೆಂಟ್ಗೋಸ್ಕರ ಬರ್ತಾ ಇದ್ರೆ ಆ ಪ್ರಾಪರ್ ಎಂಟರ್ಟೈನ್ಮೆಂಟ್ ನಾವು ನಿಮ್ಗೆ ಕೊಡ್ತೀವಿ. ಏಪ್ರಿಲ್ 19ನೇ ತಾರೀಕಿಗೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ಪ್ಲೀಸ್ ಬಂದು ನಮ್ಮ ಸಿನಿಮಾ ನೋಡಿ.
ವಂಶಿಕಾ ಕೊನೆಯದಾಗಿ ಲಾಸ್ಟ್ಗೆ ಏನು ಹೇಳ್ತೀಯ ಈಗ?
ಆಡಿಯನ್ಸ್ಗೆ ಏನಾದ್ರು ಪಂಚ್ ಡೈಲಾಗ್ ಅಲ್ಲಿ
ಹಾ, ನೀನ್ ಹೇಳಿದ್ ನೋಡಿ ಥಿಯೇಟ್ರಿಗೆ ಓಡ್ ಬಂದ್ಬಿಡ್ಬೇಕೆಲ್ಲ.
ನನ್ನ ನೋಡ್ಬೇಕಂದ್ರೆ ಸಿನಿಮಾಗೆ ಬಂದು ಏಪ್ರಿಲ್ 19ನೇ ತಾರೀಕು ನೋಡಿ ಅಂತ ಹೇಳಿ.
ನನ್ನ ನೋಡ್ಬೇಕಂದ್ರೆ ಏಪ್ರಿಲ್
ಹಾಂ, 19.
19 ಥಿಯೇಟ್ರಿಗೆ ಬಂದು ನೋಡಿ.
ನೀನು ಬರ್ತೀಯಾ ಥಿಯೇಟ್ರಿಗೆ?
ನಾನು ಬರ್ತೀನಿ.
100% ಬರ್ತಾರೆ.
Thank you sir, ಒಳ್ಳೆದಾಗಲಿ ಇಡೀ ಟೀಮ್ಗೆ. All the best, thank you so much.
Thank you.
Thank you, thank you so much sir.
Thank you.
ಧನ್ಯವಾದ. ಓಕೆ.